ಅಕ್ಕ ನಾನು
ಕಾಂಪಿಟೇಷನ್ ಇದ್ರೇನೆ ಅಲ್ವಾ ಸರ್ ಈ ಬಿಸ್ನೆಸ್ ಅಲ್ಲಿ ಬೆಳೆಯಕ್ ಸಾಧ್ಯ. ಆದ್ರಿಂದ ನಮ್ ಕಾಂಪಿಟೇಷನ್ ಕೊಡೋರ್ಗು ನಾವೇನು ಇದ್ ಮಾಡಲ್ಲ, ಕೊಡ್ಲಿ ಸರ್.
ಹೌದು.
ನಾವ್ ಸಂತೆಯಲ್ಲಿ ನಿಂತು ಮಾರ್ತೀವಿ ಅಂತಂದ್ರೆ 2000 ರೂಪಾಯಿ ಜಾಸ್ತಿಗೆ ಹೋಗುತ್ತೆ. ಈಗ ಇಲ್ಲೇ ಬಂದ್ ತಗೊಂತಾರೆ ಅಂದ್ರೆ 1000 2000 ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಅಂದ್ರೆ ಈಗ ನಾವ್ ತಗೊಂಡೋಗಿದ ತಕ್ಷಣ ದಪ್ಪ ಆಗ್ಬೇಕು ಅಂತಾನು ಆಸೆ ಪಡ್ತಾರೆ, ಆದ್ರೆ ತಗೊಂಡೋಗಿದ ತಕ್ಷಣ ದಪ್ಪನೂ ಆಗಲ್ಲ.
ಹ್ಮ್ ಹ್ಮ್
ಇದು ನೆಲ್ಲೂರ್ ಜುಡುಪಿ, ಇದು ಆಂಧ್ರ ಇಂದ 2 ಪೀಸ್ ತರ್ಸಿರೋದು. ಈ ಸಲ ಏನಾದ್ರೂ ಇದಕ್ ಮಾರ್ಕೆಟಿಂಗ್ ಏನಾದ್ರು ಜಾಸ್ತಿ ಸಿಕ್ತು ಅಂದ್ರೆ ನೆಕ್ಸ್ಟ್ ಇದನ್ನ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಬೇಕು ಅಂತ ತಗೊಂಬಂದಿದೀವಿ. ಬಟ್ ಈ ಕಡೆ ಸರ್ 2 ಬನ್ನೂರ್ ಇದೆ ಸರ್, ಬಕ್ರೀದ್ ಪರ್ಪಸ್ ಅಂತಾನೆ ತಗೊಂಬಂದಿರೋದು. ಯಾರಾದ್ರೂ ಫಾರ್ಮ್ ಅಲ್ಲಿ ಬಂದಾಗೆಲ್ಲ ಬನ್ನೂರ್ ಇದೆಯಾ ಅಂತೆಲ್ಲ ಕೇಳ್ತಿರ್ತಾರೆ, ಅದಕ್ಕೋಸ್ಕರ 2 ಮರಿ ವರ್ಷ ವರ್ಷನೂ ಸಾಕ್ತಿವಿ ಸರ್.
ಅಕ್ಕ ನಮಸ್ತೆ,
ಸರ್ ನಮಸ್ಕಾರ
ನಿಮ್ಮ ಪರಿಚಯ ಮಾಡ್ಕೊಡಿ ಅಕ್ಕ.
ಸರ್, ನನ್ನ ಹೆಸರು Mahalakshmi ಅಂತ, Hebburu Hobli, Tumakuru ತಾಲೂಕು, nagavalli ಗ್ರಾಮ ಸರ್ ನಮ್ಮೂರು, ನಾವಿರೋದು.
ಇಲ್ಲಿ ಎಷ್ಟು ವರ್ಷದಿಂದ ನೀವು kuri sakanike ಮಾಡ್ತಾ ಇದ್ದೀರಾ?
ಸರ್ ಇದು ನಂದು ಬಂದು 6ನೇ ಬ್ಯಾಚ್ ಸರ್ ಕುರಿ.
ಆರನೇ ಬ್ಯಾಚ್ ಅಂದ್ರೆ ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ಅಕ್ಕ ನೀವು?
ಸರ್ ನಾನು ಮಾಡೋದು ವರ್ಷಕ್ಕೆ ಒಂದೇ ಬ್ಯಾಚು, ನಾನು ಮಾಡೋದು ಬಕ್ರೀದ್ ಪರ್ಪಸ್ ಮಾತ್ರ.
ಹಾಂ, ಓಕೆ, 6 ವರ್ಷದಿಂದ ಮಾಡ್ತಾ ಇದ್ದೀರಾ.
ಹೌದು ಸರ್, 6 ವರ್ಷದಿಂದಾನು ಮಾಡ್ತಾ ಇದ್ವಿ. ಅದಕ್ಕೂ ಮುಂಚೆ ಹಸು ಮಾಡ್ತಾ ಇದ್ವಿ.
ಓಕೆ,
ಸ್ವಲ್ಪ ಹೆವಿ ರಿಸ್ಕ್ ಮತ್ತೆ ಹುಷಾರಿಲ್ದರ ಕಾರಣ ಇದನ್ನ ಲೇಬರ್ ಮೇಲೆ ಡಿಪೆಂಡ್ ಆಗೋದಿಕ್ ಆಗಲ್ಲ ಅಂತ ಹೇಳಿ ನಾವು ಕುರಿನ ಆಯ್ಕೆ ಮಾಡ್ಕೊಂಡು 6 ವರ್ಷದಿಂದ ಎಳಗ ಅಂದ್ರೆ ಬಕ್ರೀದ್ ಪರ್ಪಸ್ ಓನ್ಲಿ ನಾವು ಮಾಡ್ತಾ ಇರೋದು ಸರ್.
ನೀವು ಎಳಗನೆ ಯಾಕಕ್ಕ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಸರ್ ಎಳಗ ಅಂದ್ರೆ ಈಗ ಬಕ್ರೀದಲ್ಲಿ ಜಾಸ್ತಿ ಡಿಮ್ಯಾಂಡ್ ಹೋಗೋದು ಟಗರುಗಳು. ಈಗ ನಾವು ಬ್ರೀಡಿಂಗ್ ಪರ್ಪಸ್ ಮಾಡಕ್ಕೆಲ್ಲ ತುಂಬಾ ಶೆಡ್ಗಳ ಅವಶ್ಯಕತೆಗಳಿರುತ್ತೆ, ಮತ್ತೆ ಸ್ವಲ್ಪ ಕೆಲ್ಸಗಳಿರುತ್ತೆ, ಮರಿ ಹಾಕೋದು, ಅದಕ್ಕೆ ಹಾಲು ಕೊಡೋದು, ಮತ್ತೆ ಕಂಪಾರ್ಟ್ಮೆಂಟ್ ಗಳೆಲ್ಲ ಮಾಡ್ಕೊಳ್ಳೋದು. ನಮ್ಮ ಹತ್ರ ಇದ್ದಿದ್ದು ಹಸು ಶೆಡ್ ಮಾತ್ರ. ನಾವೇನ್ ಮಾಡಿದ್ವಿ, ಹಸುನ ಕಂಪ್ಲೀಟ್ ಆಗಿ ತೆಗೆದು ಕುರಿ ಮಾಡ್ಬೇಕು ಅನ್ಕೊಂಡಾಗ ನಾವೇನ್ ಎಳಗ ಕುರಿಗಳನ್ನ ಆಯ್ಕೆ ಮಾಡ್ಕೊಂಡ ಅಂದ್ರೆ ಬಕ್ರೀದ್ ಪರ್ಪಸ್ ಟಗರು ಸಾಕಾಣಿಕೆ ಮಾಡಿ ಮೀಟ್ ಪರ್ಪಸ್ಗೆ ಮಾರೋದು ಅಂತ ಅನ್ಕೊಂಡು ನಾವು ಎಳಗ ಕುರಿನ ಆಯ್ಕೆ ಮಾಡ್ಕೊಂಡ್ವಿ ಸರ್.
ಕೆಲವೊಬ್ಬರು ಫ್ಯಾಟ್ನಿಂಗ್ಗೆ ಮತ್ತೆ ಬಕ್ರೀದ್ ಬ್ಯಾಚ್ಗೆ ಕೆಂಗೂರಿ ಕೂಡ ಮಾಡ್ಕೋತಾರೆ ಕೆಂಗೂರಿ. ನೀವ್ ಯಾಕೆ ಅದನ್ನ ಸೆಲೆಕ್ಟ್ ಮಾಡ್ಕೊಡ್ಲಕ್ಕ?
ಸರ್ ಕೆಂಗುರಿ ಬಂದು 3 ತಿಂಗಳು ಪರ್ಪಸ್ ಸರ್. 3 ತಿಂಗಳು ಅದನ್ನ ಮೀಟ್ ಪರ್ಪಸ್ಗೆ ಅಂತ ಯೂಸ್ ಮಾಡ್ತಾರೆ, 3 ತಿಂಗಳು ಬ್ಯಾಚ್ ಮಾಡ್ತಾರೆ.
ಓಕೆ ಅಕ್ಕ,
ನನಗೆ ಬಂದು 3 ತಿಂಗಳು ಬ್ಯಾಚ್ಗಿಂತ ವರ್ಷ ಒಂದ್ 10 ತಿಂಗಳು 11 ತಿಂಗಳು ಸಾಕಾಣಿಕೆ ಮಾಡೋದೇ ಇಷ್ಟ ಅಂತ ಅನ್ಕೊಂಡು ನಾವು ಬಕ್ರೀದ್ಗಂತಾನೆ ಮರಿನ ತುಂಬಾ ನೀಟಾಗಿ ಸಾಕ್ಬೇಕು ಅಂತೇಳಿ ಟಗರುಗಳನ್ನ ಆಯ್ಕೆ ಮಾಡ್ಕೊಂಡು ಸಾಕ್ತಿದೀವಿ ಸರ್.
ಈಗ ಎಷ್ಟು ಮರಿಗಳಿಂದ ಇದಾವೆ?
ಸರ್ ಈಗ ನನ್ನ ಫಾರ್ಮಲ್ಲಿ ಬಂದು 50 ಮರಿ ಟಗರುಗಳಿದೆ ಸರ್.
ಅಂದ್ರೆ ವರ್ಷಕ್ಕೆ ನೀವು 50 ಮರಿಗಳನ್ನ ಸಾಕ್ತೀರಾ?
ಸರ್ ನಾನು ವರ್ಷ ವರ್ಷನೂ ಅಂದ್ರೆ 5 10 5 10 ಈ ತರ ಮರಿಗಳನ್ನ ಜಾಸ್ತಿ ಮಾಡ್ಕೋತಾ ಬಂದಿದ್ದೀನಿ. ಹೋದ್ ಸಲಿ ಬಂದು 39 40 ಮರಿ ಇತ್ತು, ಈ ಸಲಿ ಬಂದು 50 ಮರಿ ಹಾಕಿದೀವಿ ಸರ್.
ಆದ್ರೆ ಮೊದಲಿಗೆ ನೀವು ಎಷ್ಟು ಮರಿಯಿಂದ ಸ್ಟಾರ್ಟ್ ಮಾಡಿದಕ್ಕ?
ಸರ್ ನಾವು ಮೊದ್ಲಿಂದ ಸ್ಟಾರ್ಟ್ ಮಾಡಿದ್ದು 15 ಮರಿಯಿಂದ ಸ್ಟಾರ್ಟ್ ಮಾಡಿದ್ದು ಸರ್. ಇವಾಗ ನಾವು ಬಂದು 50 ಮರಿಗೆ ನಿಂತ್ಕೊಂಡಿದೀವಿ ಸರ್.
ಅಂದ್ರೆ ಚಿಕ್ಕದ್ರಿಂದ ನೀವು ಎಷ್ಟು ಇಲ್ಲಿವರೆಗೂ?
ಹೌದು ಸರ್, ಚಿಕ್ಕ ಪ್ರಮಾಣದಿಂದ ಹೋಗಿ ದೊಡ್ಡ ಪ್ರಮಾಣಕ್ಕೆ ನಿಂತ್ಕೋತಾರೆ ಅಂತಾರಲ್ಲ, ಅದೇ ತರ ನಾವು ಚಿಕ್ಕದ್ರಿಂದ ಹೋಗಿ ದೊಡ್ಡದಕ್ಕೆ ಬಂದು ನಿಂತ್ಕೊಂಡಿದೀವಿ ಸರ್.
ಅಕ್ಕ, ಶೆಡ್ಡಿಗೆಲ್ಲ ಏನ್ ಖರ್ಚು ಮಾಡಿ, ಎಷ್ಟು ಖರ್ಚಾಯ್ತು?
ನಾವು ಶೆಡ್ಡಿಗೆಲ್ಲ ಏನ್ ಖರ್ಚು ಮಾಡಿಲ್ಲ ಸರ್. ಇದೆಲ್ಲ ಬಂದು ಹಸುಗೆ ಅಂತ ಇಟ್ಟಿದ್ದ ಜಾಗ.
ಹಸುಗೆ ಇಟ್ಟಿದ್ದ ಜಾಗನೇ ನಾವು ಕುರಿಗೆ ಅಂತಾನೆ ಆಲ್ಟ್ರೇಷನ್ ಮಾಡ್ಕೊಂಡು ಏನಿದೆಯೋ ಅದನ್ನೇ ಫಸ್ಟ್ ಮಾಡೋಣ, ಆಮೇಲೆ ಇದರಿಂದ ಇನ್ನೂ ಸಕ್ಸಸ್ ಆಯ್ತಾ ಇನ್ನೊಂದ್ ಬೇರೆ ಇನ್ವೆಸ್ಟ್ಮೆಂಟ್ ಮಾಡಿ ಶೆಡ್ ಮಾಡೋಣ ಅಂತ ಅನ್ಕೊಂಡು ನಾವು ಇದ್ರಲ್ಲೇ ಸಾಕ್ತಾ ಇದೀವಿ ಸರ್.
ಹಾಗಾದ್ರೆ ಇದ್ರಲ್ಲಿ ಸಕ್ಸಸ್ ಕಾಣ್ತಾ ಇದ್ದೀರಾ ಅಕ್ಕ?
ಹೌದು ಸರ್, ತುಂಬಾನೇ ನಮ್ಗೆ ಕೈ ಹಿಡ್ದಿದೆ ಸರ್, ನಮ್ಮ ಮನೆ ದೇವ್ರಂತಾನೆ ಹೇಳ್ಬೋದು.
ಹೌದು,
ನೆಮ್ಮದಿಯಾಗಿದ್ದೀವಿ ಸರ್.
ಆಲ್ರೆಡಿ ಈಗಾಗಲೇ ನೀವು ತುಂಬಾ ಜನಕ್ಕೆ ಪರಿಚಿತರಾಗಿದ್ದೀರಾ. ತುಂಬಾ ಜನಕ್ಕೆ nagavalli mahalakshmi ಅವರು ಅಂತಂದ್ರೆ ತುಂಬಾ ಜನ ಗೊತ್ತಿದೆ.
ಹೌದು ಸರ್. ಹಾ
ನೀವು ನಮ್ಮ ಚಾನಲ್ ಅಲ್ಲಿ ಇಂಟರ್ವ್ಯೂ ಕೊಡ್ತಾ ಇರೋದಕ್ಕೆ ನಮ್ಗೆ ತುಂಬಾ ಖುಷಿ ಇದೆ. Thank you ಅಕ್ಕ, ಮೊದಲಿಗೆ ವಿಡಿಯೋಗೆ ಮಾಡೋಕೆ ಒಪ್ಕೊಂಡಿದ್ದಕ್ಕೆ ತುಂಬಾ thanks.
ಹಾ Sir, ನಿಮ್ಗೂ ಧನ್ಯವಾದಗಳು ಸರ್. ನಮ್ಮನ್ನು ಹುಡುಕೊಂಬಂದು ಈ ತರ ನಮ್ದು ವಿಡಿಯೋ ಮಾಡ್ತಿರಲ್ಲ, ಅದಕ್ಕೆ ನಿಮ್ಗೂ ತುಂಬಾ thanks sir.
ಮತ್ತೆ ಅಕ್ಕ, ನೀವು ಇವಾಗ ಹಸು ಸಾಕಾಣಿಕೆ ಮಾಡ್ತಿದೀನಿ ಅಂತ ಹೇಳಿದ್ರ, ಈ ಕುರಿನೇ ನೆಕ್ಸ್ಟ್ ಏನಾದ್ರೂ ಆದಾಯ ಮೂಲ ಕಂಡ್ಕೊಬೇಕಂದ್ರೆ ಕುರಿ ಸಾಕಾಣಿಕೆಲ್ಲೇ ಮಾಡ್ಬೇಕು ಅಂತ ಹೇಗೆ ಅದು ತಲೆಗೆ ಬಂತು?
ಸರ್, ಈಗ ಹಸು ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಇದ್ದೇ ಇರುತ್ತೆ. ಬೆಳಗ್ಗೆ ಎದ್ದು ಮೇವು ಕುಯ್ಬೇಕು, ಹಾಲ್ ಕರಿಬೇಕು, ಮುಸ್ರೆ ಇಡ್ಬೇಕು, ಸಗಣಿ ಬಾಚ್ಬೇಕು, ಎಲ್ಲಾ ಇರುತ್ತೆ ಸರ್. ಅದು ಸಿಕ್ಕಾಬಟ್ಟೆ ನಾವು ಮನೆ ಮನೆಗೆಲ್ಲ ಹಾಲ್ ಹಾಕಿದೀವಿ ಸರ್. ನಾವು ಒಂದ್ ಡೇಗೆ 100 ಲೀಟರ್ ಹಾಲ್ ಕರ್ದು ನಾವು ಹಾಲ್ ಹಾಕಿದೀವಿ. ನಾವು ಮುಂದೆ ಬಂದಿರೋದೇ ಅದರಿಂದ. ಆದ್ರೆ ನಮ್ಗೆ ಸ್ವಲ್ಪ ಹುಷಾರಿರಲ್ಲ, ಲೇಬರ್ ಡಿಪೆಂಡ್. ಈಗ ಲೇಬರ್ನ ತಗೊಂಡ್ರೆ ಈಗ ಸಂಪಾದನೆ ಮಾಡಿದ್ದೆಲ್ಲ ಲೇಬರ್ಗೆ ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಕುರಿ ಬಂದು ವರ್ಷದ ಆದಾಯ, ಅದು ದಿನದ ಅಂದ್ರೆ 15 ದಿವಸ ತಿಂಗಳದ ಆದಾಯ ಅಲ್ಲ. ಆ ಯೋಚನೆ ಮಾಡಿದಾಗ ಈ ಕುರಿ ಆದಾಯನೇ ಬೆಸ್ಟ್. ಅಂದ್ರೆ ಬೆಳಗ್ಗೆ ಸಂಜೆ ಮಾತ್ರ ಕೆಲಸ ಇರುತ್ತೆ, ಮಧ್ಯಾಹ್ನ ಎಲ್ಲ ರೆಸ್ಟ್ ಇರುತ್ತೆ ಅಂತ ಯೋಚನೆ ಮಾಡಿ ನಾವು ಕುರಿನ ಚೂಸ್ ಮಾಡಿ ಕುರಿನೇ ಮಾಡ್ಕೊಂಡ್ವಿ ಸರ್.
ಹಾಗಾದ್ರೆ ಈ ಅಮೀನ್ಗಡ್ ಮರಿಗಳನ್ನ ನೀವು ಎಲ್ಲಿಂದ ತಗೊಬರ್ತೀರಾ?
ಸರ್, ನಾವು ಜಾಸ್ತಿ ಅಮೀನ್ಗಡ್ ಮರಿಗಳನ್ನ ಉತ್ತರ ಕರ್ನಾಟಕದಲ್ಲಿ ಚೂಸ್ ಮಾಡ್ತೀವಿ ಸರ್. ಅಲ್ಲಿ ಉತ್ತರ ಕರ್ನಾಟಕದಲ್ಲೇ ಅಮೀನ್ ಅಂದ್ರೆ ಎಳಗ, ಪ್ಯೂರ್ ಎಳಗ ಸಿಗೋದೇ ಉತ್ತರ ಕರ್ನಾಟಕದಲ್ಲಿ. ಈಗ ಲೋಕಲ್ ಸಂತೆಗಳಲ್ಲೂ ಸಿಗ್ತಾ ಇದೆ. ನಾವು ಜಾಸ್ತಿ ಪ್ರಮಾಣದಲ್ಲಿ ತರೋದ್ರಿಂದ ನಾವು ಉತ್ತರ ಕರ್ನಾಟಕನೇ ಆಯ್ಕೆ ಮಾಡ್ಕೊಂಡು ಅಲ್ಲಿಂದಾನೇ ಮರಿಗಳನ್ನ ನಾವು ತಗೊಬರ್ತೀವಿ ಸರ್ ಸಂತೆಗಳಲ್ಲಿ.
ನೀವು ತರೋ ಮರಿಗಳು ಎಷ್ಟು ರೇಟ್ ಇರುತ್ತೆ ಸಕ್ಕ?
ಸರ್, ಈಗ ಅಲ್ಲಿ ಬಂದು 9,000 10,000 ಈ ತರ. ಈಗ ರೈಟ್ ಡಿಪೆಂಡ್ ನೋಡಿದ್ರೆ ಸಿಕ್ಕಾಬಟ್ಟೆ ಜಾಸ್ತಿ ಆಗಿದೆ ರೈಟ್ ಮಾರ್ಕೆಟಿಂಗು. ಈಗ ಸಾಕಾಣಿಕೆ ಮಾಡೋರು ತುಂಬಾ ಜನ ಆಗಿದ್ದಾರೆ. ಅದರಿಂದ ಇವಾಗ ಒಂದ್ ಸ್ವಲ್ಪ ಡಿಮ್ಯಾಂಡ್ ಇರೋದ್ರಿಂದ ಒಂದ್ 10,000 11,000ದವರೆಗೂ ಇರುತ್ತೆ ಸರ್.
ಎಷ್ಟು ತಿಂಗಳ ಮರಿಗಳು?
ಸರ್, ಎಲ್ಲ 3 ತಿಂಗಳು, 4 ತಿಂಗಳು, 5 ತಿಂಗಳು ಮರಿಗಳೆಲ್ಲ 10, 11, 12. ನಾವು ಮರಿ ಹೆಂಗ್ ಸೆಲೆಕ್ಟ್ ಮಾಡಿ ತಗೊಳೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಸರ್.
ನೀವು ಯಾವ ತಿಂಗಳುಗಳಲ್ಲಿ ಹೆಚ್ಚಾಗಿ ತರ್ತೀರಾ ಅಕ್ಕ ಮರಿಗಳನ್ನ?
ನಾವು ಬಕ್ರೀದ್ ಹಬ್ಬ ಆಗಿ 15 ದಿನಕ್ಕೆ ನಮ್ಮ ಫಾರ್ಮ್ಗೆ ಮರಿಗಳು ಬರುತ್ತೆ ಸರ್.
ಬಕ್ರೀದ್ ಹಬ್ಬಗೆ 15 ದಿನಕ್ಕೆ ಮತ್ತೆ ನೀವು ಅಲ್ಲಿ ಸಂತೆಗೆ ಹೋಗ್ತೀರಾ?
ನಾವು ಮತ್ತೆ 15 ದಿವಸಕ್ಕೆ ಬಕ್ರೀದ್ ಹಬ್ಬ ಆಗಿ ಈಗ ನೋಡಿ ಇವೆಲ್ಲ ಬಕ್ರೀದ್ಗೆ ಅಂತ ನಾವು ಸಾಕಾಣಿಕೆ ಮಾಡಿರೋದ್ ಮರಿಗಳ. ಇವೆಲ್ಲ ಖಾಲಿ ಆಗ್ತಿದ್ದಂಗೆನೆ 15 ದಿವಸ ಆದ್ಮೇಲೆ ನಾವು ಮರಿಗಳು ನಮ್ಮ ಫಾರ್ಮ್ಗೆ ಹಾಕೋತೀವಿ ಸರ್. ಆಮೇಲೆ ಯಾರಾದ್ರೂ ಸಾಕಾಣಿಕೆ ಮಾಡೋರು ಮರಿಗಳು ಬೇಕು ಅಂತ ನಮ್ಮ ಹತ್ರ ಕೇಳ್ತಿರ್ತಾರೆ. ಅವ್ರು ಬಂದು ನಮ್ಮ ಹತ್ರ ಮರಿಗಳನ್ನ ತಗೊಂಡೋಗಕ್ ಬಂದಾಗ ನಾವೇನ್ ಮಾಡ್ತೀವಿ, ಅದಕ್ಕೆ ವ್ಯಾಕ್ಸಿನ್ ಮತ್ತೆ ವೆದರ್ ಟಾನಿಕ್ ಎಲ್ಲಾ ಸೆಟ್ ಮಾಡಿ ಕಂಬೆಲ್ಲ ರಿಮೂವ್ ಮಾಡಿ ಒಂದು ಬಕ್ರೀದ್ಗೆ ಏನ್ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಮರಿಗಳನ್ನ ನಮ್ ಫಾರ್ಮ್ ಇಂದ ಆಚೆ ಕೊಡ್ತೀವಿ ಸರ್.
ಮತ್ತೆ ಈಗ ನೀವು ಮುಂಚೆ ಹೇಳ್ತಾ ಇದ್ರಿ ಇವಾಗ ಸಾಕೋರು ತುಂಬಾ ಜನ ಜಾಸ್ತಿ ಆಗಿದ್ದಾರೆ ಅಂತ. ಆ ಭಾಗದಿಂದ ಈ ಕಡೆ ತಗೊಂಬಂದು ಇಲ್ಲಿ ತುಂಬಾ ಜನ ಸಾಕಿದಾಗ ಇದ್ರ ಡಿಮ್ಯಾಂಡ್ ಕೂಡ ಸ್ವಲ್ಪ ಕಮ್ಮಿ ಆಗಲ್ವಾ ಅಕ್ಕ?
ಏನ್ ಕಾಂಪಿಟೇಷನ್ ಇದ್ರು ಸರ್, ಇಲ್ಲಿ ಒಳ್ಳೇದಕ್ಕೆ ಬೆಲೆ ಜಾಸ್ತಿ ಇದೆ ಸರ್.
ಕಾಂಪಿಟೇಷನ್ ಜಾಸ್ತಿ ಆಗಲ್ವಾ?
ಅಂದ್ರೆ ಈಗ ಮರಿ ನೋಡಕ್ ತುಂಬಾ ಚೆನ್ನಾಗಿದ್ದು, ವೆಯ್ಟ್ ಆಗಿದ್ದು ಚೆನ್ನಾಗಿದ್ರೆ ಅಂತ ಮರಿಗಳಿಗೆ ಖಂಡಿತ ವ್ಯಾಲ್ಯೂ ಇದ್ದೇ ಇರುತ್ತೆ ಸರ್. ಅದು ಮರಿಗಳಿಗೆ ಖಂಡಿತ ಹೋಗೇ ಹೋಗುತ್ತೆ, ಅವ್ರು ತಗೊಂಡೇ ತಗೊಂತಾರೆ. ಈಗ ಚೆನ್ನಾಗ್ ಸಾಕಲ್ಲ, ಹಿಂಗ್ ಬೇಕೋ ಹಂಗೆ ಸಾಕೋದ್ರಿಂದ ಅವ್ ಮರಿಗಳು ಬರೋದಿಲ್ಲ. ಈಗ ತಗೊಂಬಂದಿರೋರೆಲ್ಲ ಸಕ್ಸಸ್ ಆಗಿದ್ದಾನೆ ಅಂತ ಅದೆಲ್ಲ ಸುಳ್ಳು ಸರ್. ನಾನ್ ನೋಡಿರೋ ಮಟ್ಟಿಗೆ ಎಷ್ಟೋ ಜನ ತಗೊಂಬಂದು ಮರಿಗಳೆಲ್ಲ ಸತ್ತೋಗಿರೋದ್ ನೋಡಿದೀನಿ, ಮತ್ತೆ ಸಾಕಾಣಿಕೆ ಮಾಡಕ್ ಆಗ್ದೇನೆ ಅರ್ಧದಲ್ಲೇ ಬಿಟ್ಟಿರೋದು ನೋಡಿದೀನಿ. ಆದ್ರಿಂದ ಏನ್ ಅಂತ ನಮ್ಗೇನು ಕಾಂಪಿಟೇಷನ್ ಅಂತ ಯಾವತ್ತೂ ನಮ್ಗೆ ಅನ್ಸಿಲ್ಲ ಸರ್.
ಅಕ್ಕ ನಾನು
ಕಾಂಪಿಟೇಷನ್ ಇದ್ರೇನೆ ಅಲ್ವಾ ಸರ್ ಈ ಬಿಸ್ನೆಸ್ ಅಲ್ಲಿ ಬೆಳೆಯಕ್ ಸಾಧ್ಯ. ಆದ್ರಿಂದ ನಮ್ ಕಾಂಪಿಟೇಷನ್ ಕೊಡೋರ್ಗು ನಾವೇನು ಇದ್ ಮಾಡಲ್ಲ, ಕೊಡ್ಲಿ ಸರ್, ನಾವು ಕೊಡ್ತೀವಿ, ಅವ್ರು ಕೊಡ್ಲಿ.
ಓಕೆ ಅಕ್ಕ, ಓಕೆ ಅಕ್ಕ. ಮತ್ತೆ ಬೇರೆ ಕಡೆ ಮರಿಗಳು ನಾನು ನೋಡಿದೀನಿ, ಬೇರೆ ಮರಿಗಳಿಗಿಂತ ಬೇರೆ ಕಡೆಯವ್ರಿಗಿಂತ ನಿಮ್ಮ ಮರಿಗಳು ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಬೇರೆ ವಿಡಿಯೋದೆಲ್ಲ ನಾನು ತುಂಬಾ ಅಬ್ಸರ್ವ್ ಮಾಡಿದೀನಿ. ಅದಕ್ಕೆ ಮುಖ್ಯ ಕಾರಣ ಏನಕ್ಕ?
ಸರ್, ನಾವು ಮರಿನ ತುಂಬಾ ಪ್ರೀತಿ ಮಾಡೋದು ಸರ್. ನೀವು ಮರಿ ಬಂದು ರ್ಯಾಶಬಲ್ ಮರಿಗಳು ಸರ್, ತುಂಬಾ ಇವು ರಫ್ ಮರಿಗಳು. ಈ ಮರಿಗಳ ಹತ್ರ ಹೋಗಕ್ಕೆ ಕೆಲವ್ರು ಎದ್ರುಕೋತಾರೆ, ಅದಕ್ಕೆ ನಾವು ಕಸಿ ಮಾಡ್ಸಿರೋದಿಲ್ಲ. ಅಂದ್ರೆ ಇವು ಹೊಡೆದಾಟಕ್ ನಿಲ್ಗೋ ಮರಿಗಳು ಸರ್. ಒಂದೊಂದ್ಸಲಿ ರಿಪೀಟ್ ಅವಕ್ ಸಿಟ್ಟು ಬಂದ್ರೆ ನಮ್ನೆ ಹೊಡಿಯುತ್ತೆ. ನಾವೇನ್ ಮಾಡ್ತೀವಿ ಅನ್ನೋ ಪ್ರೀತಿಯಿಂದ ಪಳಗಿಸ್ಕೋತೀವಿ, ನಾವೇನ್ ಕೊಟ್ರು ತಿನ್ನೋ ತರ ಪಳಗಿಸ್ಕೋತೀವಿ. ಈಗ ನೋಡಿ, ನಾವೊಂದು ಮರಿನ ನಾವ್ ಹಿಂಗೆ ತಲೆ ಸಾವ್ರಿ ಹಿಂಗೆ ಹಿಂಗ್ ಮಾಡ್ತಾ ನಿಂತ್ಕೊಂಡ್ರೆ ಅವು ಸೈಲೆಂಟ್ ಆಗಿ ನಿಂತ್ಕೊಬಿಡ್ತವೆ. ಆತರ ನಾವು ಆತರ ಪಳಗಿಸಿರ್ತೀವಿ. ಆದ್ರೆ ಕೆಲವೊಂದ್ ಮರಿಗಳು ಹಾಗಲ್ಲ. ಕೆಲವೊಂದ್ ಫಾರ್ಮ್ಗಳಲ್ಲಿ ಆ ಮನುಷ್ಯರನ್ನ ನೋಡಿದ್ರೇನೆ ಓಡೋಗ್ಬಿಡ್ತವೆ, ಇಲ್ಲ ಮನುಷ್ಯರನ್ನ ನೋಡಿದ್ರೇನೆ ಒಡಿಯಕ್ ಬರ್ತವೆ.
ಹೌದು.
ಆ ತರ ಸಾಕಾಣಿಕೆ ಮಾಡ್ತಾರೆ. ಇದಕ್ಕೆ ಮೇನ್ ಬೇಕಾಗಿರೋದು ತಾಳ್ಮೆ ಮತ್ತೆ ಪ್ರೀತಿ, ಎರಡು ಕೊಡೋದ್ರಿಂದ ಮರಿಗಳು ತುಂಬಾನೇ ಚೆನ್ನಾಗಿ ಬರುತ್ತೆ ಸರ್. ಮತ್ತೆ ಟೈಮ್ ಕೊಡ್ತೀವಿ ಸರ್ ನಾವು ಮರಿಗಳಿಗೆ, ಬೆಳಗ್ಗೆ ಸಂಜೆ ನಾವು ಟೈಮ್ ಕೊಟ್ಟು ಸಾಕೋದ್ರಿಂದ ನಮ್ಗೆ ಮರಿಗಳನ್ನ ನಾವು ಅಷ್ಟೇ ನೀಟಾಗೂ ಇಟ್ಕೋತೀವಿ, ಅಷ್ಟೇ ಪ್ರೀತಿನೂ ಮಾಡ್ತೀವಿ ಸರ್.
ಹಾಗಿದ್ರೆ ಇಲ್ಲಿ ಯಾರ್ಯಾರೆಲ್ಲ ಇಲ್ಲಿ ಟೈಮ್ ಕೊಡ್ತೀರಾ ನೀವು? ಎಷ್ಟು ಟೈಮ್ ಕೊಡ್ತೀರಾ ಅಕ್ಕ ಬೆಳಗ್ಗೆಯಿಂದ ಏನೇನ್ ಕೆಲಸ ಇರುತ್ತೆ?
ಸರ್, ನಾವು ಬೆಳಗ್ಗೆ ಎದ್ದು ಬಂದಿದ ತಕ್ಷಣ ನಾವು ಟೀ ಕುಡಿಬೇಕಂತ ಬಂದ್ರು ನಾವ್ ಇಲ್ಲೇ ಇದೇ ಕುರಿ ಫಾರ್ಮ್ ಅಲ್ಲೇ ಕುತ್ಕೊಂಡೇ ಕುಡಿತೀವಿ. ಪ್ರತಿ ಒಂದ್ ಮರಿನೂ ಹೆಸರಿಟ್ಟು ಮಾತಾಡಿಸ್ತೀವಿ. ಎದ್ ಬಂದಿದ ತಕ್ಷಣ ನಾವು ಬೇರೆಯವ್ರು ಗುಡ್ ಮಾರ್ನಿಂಗ್ ಹೇಳ್ತೀವೋ ಇಲ್ವೋ ಗೊತ್ತಿಲ್ಲ, ಬೆಳಗ್ಗೆ ಎದ್ ಬಂದಿದ ತಕ್ಷಣ ಇವು ಗುಡ್ ಮಾರ್ನಿಂಗ್ ಹೇಳ್ತೀವಿ. ಅದಕ್ಕೋಸ್ಕರ ನಾವು ಇಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಸರ್.
ಎಷ್ಟು ಜನ ನೋಡ್ಕೋತೀರಾ ಅಕ್ಕ ನೀವು?
ಸರ್, ನಾವ್ ಒಬ್ಳೇ ನೋಡ್ಕೊಳ್ಳೋದು. ನಾವು ಇಬ್ರು ಮಕ್ಳಿದಾರೆ ಸರ್, ಅವ್ರು ಸ್ಕೂಲ್ಗೆ ಹೋಗೋ ಹೊತ್ತಿಗೆ ಅವರು ಮೇವು ಗೀವೆಲ್ಲ ತಂದಾಕ್ಬಿಟ್ಟು ಹೋಗ್ತಾರೆ ಅಷ್ಟೇ ಸರ್. ನಾವ್ ಒಬ್ರೇ ನೋಡ್ಕೊಂತೀವಿ, ಲೇಬರ್ ನಮ್ಮ ಮನೆಗೆ ಯಾರು ಇಲ್ಲ, ನಾವೇ ನೋಡ್ಕೋತೀವಿ ಸರ್.
ಮೇವೆಲ್ಲ ಹೇಗ್ ಕೊಡ್ತೀರಾ ಅಕ್ಕ? ಏನೇನ್ ಮೇವು ಕೊಡ್ತೀರಾ?
ನಾವು ಮೇವ್ ಬಂದು ಜಾಸ್ತಿ ಒಣಗಿರೋದೇ ಜಾಸ್ತಿ ಕೊಡೋದು. ಹಸಿದು ಕೊಡ್ಬೋದು, ಹಸಿದು ಕೊಡ್ಬಾರ್ದಂತ ಏನಿಲ್ಲ. ಹಸಿದೇನಾದ್ರೂ ಕೊಟ್ರೆ ಮಧ್ಯಾಹ್ನ ಟೈಮ್ ಕೊಡ್ತೀವಿ. ಮಿಕ್ಕಿದೆಲ್ಲ ಬಂದು ಒಣ ಹುಲ್ಲು, ರಾಗಿ ಹುಲ್ಲು, ಹುಳ್ಳಿ ಒಟ್ಟು ಅಷ್ಟೇ ಸರ್. ಮತ್ತೆ ನಾವೇನು ಆಚೆಗಡೆಯಿಂದ ಏನು ಟ್ರಾನ್ಸ್ಪೋರ್ಟ್ ಏನ್ ಮಾಡ್ಕೊಳಲ್ಲ, ನಮ್ ಕಡೆ ಏನ್ ಸಿಗುತ್ತೋ ಅದನ್ನೇ ಹಾಕಿ ನಾವು ಸಾಕ್ತಿದೀವಿ. ತಿಂಡಿ ಬಂದು ಜೋಳ ಕೊಡ್ತೀವಿ, ಚಕ್ಕೆ ಒಟ್ಟು ಕೊಡ್ತೀವಿ, ಮತ್ತೆ ಶೇಂಗಾ ಹಿಂಡಿ ಕೊಡ್ತೀವಿ ಸರ್.
ಅಂದ್ರೆ ನೀವು ಹಾಕೋ ಮೇವುಗಳಲ್ಲಿ ಯಾವ್ದು ತುಂಬಾ ಒಳ್ಳೆ ಮೇವು ಅಕ್ಕ?
ನಾವು ಹಾಕೋ ಮೇವಲ್ಲಿ ತುಂಬಾ ಒಳ್ಳೆ ಮೇವು ಅಂದ್ರೆ ರಾಗಿ ಹುಲ್ಲು ಸರ್.
ಹಾ,
ರಾಗಿ ಹುಲ್ಲು ಚೆನ್ನಾಗಿ ತಿನ್ನೋದ್ರಿಂದ, ಈಗ ನಾವು ಮುದ್ದೆ ತಿಂದ್ರೆ ಹೆಂಗೆ ನಾವು ಗಟ್ಟಿ ಇರ್ತೀವೋ ಅದೇ ತರ ರಾಗಿ ಹುಲ್ಲು ತಿನ್ನೋದ್ರಿಂದ ಮರಿ ಗಟ್ಟಿ ಬರ್ತವೆ ಸರ್.
ಈ
ಈಗ ಹಸಿ ಮೇವು ಕೊಡೋದ್ರಿಂದ ಏನ್ ಮಾಡುತ್ತೆ, ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅದೆಲ್ಲ ಹೊಟ್ಟೆಯಿಂದ ಆಚೆ ಹೋಗಕ್ ಇದಾಗ್ಬಿಡುತ್ತೆ ಅಂತೇಳಿ ನಾವು ಜಾಸ್ತಿ ಒಣಮೇವು ಕೊಡ್ತೀವಿ. ಹಸಿ ಮೇವು ಅಂದ್ರೆ ಈ ಬಿಸಿಲಿರೋ ಟೈಮಲ್ಲೆಲ್ಲ ಮಧ್ಯಾಹ್ನ ಟೈಮ್ ಜೋಳ ಗಿಳ ಬೆಳ್ಕೊಂಡಿರ್ತೀವಿ, ನೇಪಿಯರ್ ಇರುತ್ತೆ, ಮಧ್ಯಾಹ್ನ ಟೈಮ್ ಒಂದ್ ಟೈಮ್ ಕೊಟ್ಟೆ ಕೊಡ್ತೀವಿ.
ಬೆಳ್ಕೊಳಕ್ಕೆಲ್ಲ ನಿಮ್ಗೆ ಜಾಗ ಚೆನ್ನಾಗಿದ್ಯಕ್ಕ?
ಸರ್, ನಮ್ಮ ಹತ್ರ ಇರೋದೇ ಅರ್ಧ ಎಕರೆ, ಅರ್ಧ ಎಕರೆಲ್ಲೇ ನಾವೆಲ್ಲ ಮೇಂಟೈನ್ ಮಾಡ್ತೀವಿ ಸರ್.
ಅರ್ಧ ಎಕರೆಲಿ ಒನ್ ಟೈಮ್ಗೆ ಆಗುವಷ್ಟು ಹಸಿಮೆ ಬೆಳ್ಕೊತೀರ.
ಹಾ, ಬೆಳ್ಕೊಂತೀವಿ ಸರ್.
ಜೋಳ ಬಿಟ್ರೆ ನೇಪಿಯರ್ ಹಾಕ್ತೀರಕ್ಕ?
ನೇಪಿಯರ್ ಹಾಕೋತೀವಿ ಸರ್.
ಎರಡು ಮಿಕ್ಸ್ ಮಾಡಿ ಒನ್ ಟೈಮ್ ಮಾತ್ರ ಕೊಡ್ತೀರಾ?
ಎರಡು ಮಿಕ್ಸ್ ಒನ್ ಟೈಮ್ ಮಧ್ಯಾಹ್ನ ಟೈಮ್ ಹಾಕೋತೀವಿ ಅಷ್ಟೇ ಸರ್.
ಓಕೆ ಅಕ್ಕ. ಹುರುಳಿ ಒಟ್ಟೆಲ್ಲ ಹೇಗೆ ಕೊಡ್ತೀರಾ ಅಕ್ಕ?
ಸರ್, ಹುಳ್ಳಿ ಹೊಟ್ಟೆ ಎಲ್ಲ ಬಂದು ನಾವು ಸಂಜೆ ಟೈಮ್ ಕೊಡ್ತೀವಿ ಸರ್.
ಹಾಂ,
ಹುಳ್ಳಿ ಕಾಳು ನಾವು ಒಂದೊಂದ್ಸಲ ಏನ್ ಮಾಡ್ತೀವಿ, ಹುಳ್ಳಿ ಕಾಳು ಅಂದ್ರೆ ಗೆಜ್ಜೆ ಅಂತ ಕರಿತೀವಿ ನಮ್ ಕಡೆ. ಗೆಜ್ಜೆ ಇರೋ ಅಂದ್ರೆ ಅದನ್ನ ನಾವು ಕಾಳು ತೆಗಿಯಲ್ಲ, ಹಂಗೆ ಹಂಗೆ ಉಂಡೆ ಸಮೇತನೇ ನಾವು ಹಾಕ್ತಿವಿ.
ಹಂಗೆ ಉಂಡೆ ಇರುತ್ತೆ.
ಅದರಿಂದ ಅವು ಇನ್ನೂ ಪೌಷ್ಟಿಕಾಂಶ ಜಾಸ್ತಿ ಸಿಗತ್ತೆ. ಅದರಿಂದ ನಾವು ಹುಳ್ಳಿ ಒಟ್ಟು ಸಂಜೆ ಟೈಮ್ ಕೊಡ್ತೀವಿ ಸರ್.
ಓಕೆ ಅಕ್ಕ, ಅದನ್ನು ಕೂಡ ನೀವೇ ಬೆಳ್ಕೋತೀರಾ ಅಥವಾ?
ಹೌದು, ಬೆಳ್ಕೊಂತೀವಿ ಸರ್. ಆಚೆಯಿಂದ ನಾವೇನು ತಗೋಬರಲ್ಲ, ನಮ್ದೇ ಹೊಲ ಇದೆಲ್ಲ, ನಾವೇ ಬೆಳ್ಕೊಂತೀವಿ.
ಓಕೆ ಅಕ್ಕ. ಅಕ್ಕ, ಕೆಲವರು ನಮಗೆ ತುಂಬಾ ಜನ kuri sakanike ಮಾಡಕ್ ತುಂಬಾ ಇಂಟ್ರೆಸ್ಟ್ ಇರುತ್ತೆ.
ಹಾ
ತುಂಬಾ ಜನ ಏನಂತ ಕೇಳ್ತಾರೆ, ನಮಗೆ ತುಂಬಾ ಜಾಗ ಇಲ್ಲ, ಒಂದು ಅರ್ಧ ಎಕರೆ ಜಮೀನಿದೆ ಅಥವಾ ಒಂದು 10 ಕುಂಟೆ ಜಾಗ ಇದೆ ಅಂಥವ್ರು kuri sakanike ಮಾಡ್ಬೋದು ಅಕ್ಕ?
ಹ್ಮ್ ಹಾ
ಕಡಿಮೆ ಪ್ರಮಾಣನೇ ಆಗ್ಲಿ ಅದನ್ನ ಒಂದು ಪಾರ್ಟ್ ಟೈಮ್ ತರ, ಒಂದು ಸೈಡ್ ಬಿಸ್ನೆಸ್ ತರ ಚಿಕ್ಕದಾಗಿ ಮಾಡ್ಕೋಬೋದಾ?
ಹಾ
ಯಾವ ರೀತಿ ಮಾಡ್ಕೋಬೋದು?
ಹಾ ಖಂಡಿತ ಮಾಡ್ಕೋಬಹುದು ಸರ್. ಈಗ ರಾಗಿ ಹುಲ್ಲು ನಮ್ ಕಡೆ ಜಾಸ್ತಿ ಸಿಗುತ್ತೆ. ಅದನ್ನ ಈಗ ಸೀಸನ್ ಟೈಮ್ ಅಲ್ಲೆಲ್ಲ ಹೊರಗೆ ಬಂದು 180, 150, 200 ರೂಪಾಯಿವರೆಗೂ ಸಿಗುತ್ತೆ.
ಯಾರು
ಅದೆಲ್ಲ ಒಂದ್ 200, 300 ತಗೊಂಡ್ ಹಾಕೊಂಡು ಮತ್ತೆ ಸಣ್ಣದಾಗಿ 10 ಕುಂಟೆ ಜಾಗದಲ್ಲಿ ಆರಾಮಾಗಿ ಮರಿಗಳನ್ನ ಸಾಕ್ಬೋದು ಸರ್. ಏನ್ ತೊಂದ್ರೆ ಏನಾಗಲ್ಲ, ಆರಾಮಾಗಿ ಮರಿಗಳು ಬರುತ್ತೆ. ರಾಗಿ ಹುಲ್ಲು ಒಂದ್ ಇದ್ರೆ ಸಾಕು ಸರ್, ಮರಿ ಆರಾಮಾಗಿ ಸಾಕ್ಬೋದು. ಹಸಿ ಹುಲ್ಲೇ ಬೆಳ್ಕೊಂಡ್ ಸಾಕ್ಬೇಕನ್ನೋದೆಲ್ಲ ತಾಟಿಲ್ಲ ಸರ್. ರಾಗಿ ಹುಲ್ಲಲ್ಲೇ ಮರಿ, ಬರೀ ಮರಿ ರಾಗಿ ಹುಲ್ಲಲ್ಲೇ ಮರಿ ಸಾಕ್ಬೋದು, ಕೈ ತಿಂಡಿ ಕೊಟ್ಕೊಂಡು.
ಒಂದು ರಾಗಿ ಹುಲ್ಲು ಒಂದೇ ವೆರೈಟಿ ಆದ್ರೆ ಸಾಕಕ್ಕ, ಬೇರೆ ಏನು?
ಹಾ, ಸಾಕು ಸರ್, ಏನು ಪರವಾಗಿಲ್ಲ, ಸಾಕ್ಬೋದು ಸರ್. ಈ ಬಕ್ರೀದ್ ಕುರಿಗಳು ಎಕ್ಸ್ಪೆಷಲಿ ಬಂದು ಅವಕ್ಕೆ ಒಣಮೇವೆ ಜಾಸ್ತಿ.
ಓಕೆ.
ಒಣಮೇವ್ ಕೊಟ್ರೇನೆ ಮೈ ಕಚ್ಚೋದು, ಮೈ ಅಂದ್ರೆ ಮಾಂಸ ಬರೋದು. ಅದರಿಂದ ಒಣಮೇವು ಬಂದು ರಾಗಿ ಹುಲ್ಲು ನಮ್ ಕಡೆ ಬರೋದೇ ರಾಗಿ ಹುಲ್ಲು ಜಾಸ್ತಿ ಬೆಳೆಯೋದು. ಅದರಿಂದ ರಾಗಿ ಹುಲ್ಲು ಕೊಟ್ರೇನೆ ಅಷ್ಟೇ ಸಾಕು ಸರ್.
ಕೈ ತಿಂಡಿ ಎಲ್ಲ ಏನ್ ಕೊಡ್ತೀರಾ ಅಕ್ಕ?
ಸರ್, ನಾವು ಕೈ ತಿಂಡಿ ಬಂದು ಜೋಳ, ಚಕ್ಕೆ ಒಟ್ಟು, ಹಿಂಡಿ ಈ ತರ ಮಿಕ್ಸ್ ಮಾಡಿ ನಾವು ಸಂಜೆ ಟೈಮ್ ಕೊಡ್ತೀವಿ ಸರ್. ಒಂದೇ ಟೈಮ್ ಕೊಡೋದು ಡೈಜೆಷನ್ ಆಗಲ್ಲ ಎರಡು ಟೈಮ್ ಕೊಟ್ರೆ. ಮತ್ತೆ ವಾರಕ್ಕೊಂದ್ ದಿವಸ ರಜಾ ಕೊಡ್ತೀವಿ, ಫುಡ್ ಕೊಡಲ್ಲ. ಅವತ್ತು ಬರೀ ರಾಗಿ ಹುಲ್ಲು ನೀರು ಬಿಟ್ರೆ ಏನು ಕೊಡಲ್ಲ. ಆ ತರ ಸರ್ ನಾವ್ ಮಾಡೋದು.
ನೀರು ಎಷ್ಟು ಟೈಮ್ ಕೊಡ್ತೀರಾ ಅಕ್ಕ?
ನೀರ್ ಬಂದು ಈಗ ಕೊರೆ, ಈಗ ಬೇಸಿಗೆಯಲ್ಲಿ ಎರಡು ಟೈಮ್ ಕೊಡ್ತೀವಿ. ಈ ಕೊರೆ ಬಂದು ಒನ್ ಟೈಮ್ ಕೊಡ್ತೀವಿ, ಮಳೆಗಾಲದಲ್ಲೂ ಒನ್ ಟೈಮ್ ಕೊಡ್ತೀವಿ ಸರ್. ಮಧ್ಯಾಹ್ನ ಒನ್ ಟೈಮ್ ಕೊಟ್ರೆ ಸಾಕು ಸರ್.
ಓಕೆ ಅಕ್ಕ.
ನೈಟ್ ಹೊತ್ತೇನ್ ಜಾಸ್ತಿ ಕುಡಿಯಲ್ಲ, ಎಲ್ಲ ಜಾಸ್ತಿ ಏನ ರಾಗಿ ಹುಲ್ ತಿಂದಾಗ ಮಾತ್ರ ಕೇಳುತ್ತೆ. ಆದ್ರೂ ನಾವು ಕೇಳಿದಾಗ ಅವು ಬಕೆಟ್ ತೋರಿಸ್ದಾಗ ಅವು ನಿಗ್ರಾಡಕ್ ನಿಂತ್ಕೊಳ್ತಾವ.
ಓಕೆ, ಆವಾಗ ಗೊತ್ತಾಗತ್ತೆ ನಿಮ್ಗೆ ನೀರು ಕುಡಿಯೋಕೆ ಅವು ಇದು ಮಾಡ್ತದೆ.
ಅವಾಗ ನಾವ್ ಅದ್ ಬಕೆಟ್ ಆತ್ರ ಬರ್ತಿದೆ ಅಂತೇಳಿ ಅವಾಗ ಬಕೆಟ್ ಇಡ್ತೀವಿ ಸರ್.
ಹಾಂ, ಓಕೆ ಅಕ್ಕ.
ಅಕ್ಕ, ಈಗ ಶೆಡ್ಗೆ ಬಂತಂದ್ರೆ ತುಂಬಾ ಸಿಂಪಲ್ ಆಗಿ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ. ಹೇಗ್ ಕಟ್ಕೊಂಡ್ರಿ ಮತ್ತೆ ಎಷ್ಟು ಖರ್ಚಾಯ್ತು ಅಕ್ಕ ಇದಕ್ಕೆ?
ಸರ್, ಇದು ಶೆಡ್ ಬಂದು ಇದು ಆಲೆ 15 ವರ್ಷದ ಹಿಂದೆ ಕಟ್ಟಿರೋದು ಸರ್. ಹಸುಗೆ ಅಂತ ನಾವು ನಿರ್ಮಾಣ ಮಾಡಿದ್ದು ಶೆಡ್ ನ. ಈ ಹಸು ಶೆಡ್ ನೇ ನಾವು ಕುರಿ ಶೆಡ್ ಆಗಿ ಕನ್ವರ್ಟ್ ಮಾಡಿದ್ವಿ. ಇದೊಂದ್ ಪ್ಲಾಟ್ಫಾರ್ಮ್ ಒಂದ್ ಮಾತ್ರ ಎಕ್ಸ್ಟ್ರಾ ಮಾಡಿಸ್ಕೊಂಡ್ವಿ. ಈ ಪ್ಲಾಟ್ಫಾರ್ಮ್ ಮಾಡ್ಸಕ್ 1 ಲಕ್ಷ ರೂಪಾಯಿ ಆಯ್ತು ಅಷ್ಟೇ ಸರ್.
1 ಲಕ್ಷ ಆಯ್ತು ಅಕ್ಕ ಇದು?
ಅಷ್ಟೇ ಸರ್, 1 ಲಕ್ಷ ಆಯ್ತು.
ಹಾ,
ಅದು ಅದ್ರಲ್ಲೂ ಅಲ್ಲೇ 2 ಬ್ಯಾಚ್ ಮರಿ ಎತ್ತಿದೀವಿ ಸರ್ ನಾವು.
ಇದರಲ್ಲಿ ಎಷ್ಟು ಮರಿ ಬಿಡ್ಬೋದು ಅಕ್ಕ? ಎಷ್ಟು ಏನ್ ಸೈಜ್ ಇದೆ ಇದು? ಯಾವ ಎಷ್ಟೆಷ್ಟು ಅಡಿ ಇದೆ?
ಸೈಜ್ ಬಂದು ನಾವು ಮೆಜರ್ಮೆಂಟ್ ಏನ್ ಹಾಕಿಲ್ಲ, ಆಲ್ರೆಡಿ ಇದ್ದು ಇರೋ ಶೆಡ್ ಇರೋದ್ರಿಂದ ಆ ಡೋರ್ ವರ್ಗು ಎಷ್ಟು ಬರುತ್ತೋ ಅಲ್ಲಿವರೆಗೂ ಇಟ್ಟು ಕಂಬಿ ಇಟ್ಟು ನಾವು ಇದ್ ಮಾಡಿದ್ದೀವಿ ಸರ್.
ಹಾ, ಎಷ್ಟು ಮರಿ ಇರುತ್ತಕ್ಕ ಇದರಲ್ಲಿ?
ಸರ್, ಈ ಟೋಟಲಿ ಈ ಶೆಡ್ ಅಲ್ಲಿ ಬಂದು 22 ಮರಿ ಕಟ್ಟಿದೀವಿ ಸರ್ ನಾವು.
ಈ ಇದರಲ್ಲಿ
ಆ ಕಂಪಾರ್ಟ್ಮೆಂಟ್ ಅಲ್ಲಿ ಬಂದು 14 ಮರಿ ಕಟ್ಟಿದೀವಿ ಸರ್.
14 ಮರಿ.
ಕೆಳಗಡೆ ಬಂದು 8 ಮರಿ ಕಟ್ಟಿದೀವಿ.
ಮತ್ತೆ ಈ ಕಡೆನೂ ಕೂಡ ಒಂದು ಸಣ್ಣದಾಗಿ ಮಾಡ್ಕೊಂಡಿದ್ದೀರ ಅಕ್ಕ?
ಹೌದು ಸರ್, ಪ್ರಥಮ ಬಾರಿಗೆ ನಾನು ಕುರಿ ಮಾಡ್ಬೇಕು ಅಂತ ಅನ್ಕೊಂಡಾಗ ಹಸು ಇಟ್ಕೊಂಡೆ ನಾನು ಫಸ್ಟ್ ಕುರಿ ಮಾಡಿದ್ದು. ಫಸ್ಟ್ ಇದ್ರಲ್ಲಿ ಏನ್ ಸಕ್ಸಸ್ ಬರುತ್ತೋ ಇಲ್ವಾ ನೋಡ್ಬೇಕು ಅಂತ ಮನೆ ಮುಂದೆ ಇರೋ ಶೀಟ್ಗೆ ಬರೀ 70,000 ರೂಪಾಯಿ ಖರ್ಚು ಮಾಡಿ ಈ ತರ ಶೆಡ್ ಮಾಡ್ಕೊಂಡು ಸಾಕಿದ್ವಿ. 15 ಮರಿ ಸಾಕಿದ್ವಿ. 15 ಮರಿ ಸಾಕಿದ್ಮೇಲೆ ಸಕ್ಸಸ್ ಆದ್ಮೇಲೆ ಆಮೇಲೆ ಅದ್ರ ಮೇಲೆ ನಾವು ಶೆಡ್ಗಳಲ್ಲಿ ಮರಿಗಳನ್ನ ಜಾಸ್ತಿ ಹಾಕೋಕ್ ಶುರು ಮಾಡಿದ್ದು. ಇದು ಪರವಾಗಿಲ್ಲ ಸರ್, ಇದ್ರಲ್ಲೂ ನಾವು ಮರಿಗಳನ್ನ ಹಾಕಿ ಸಾಕ್ತಾ ಇದೀವಿ, ಬಿಟ್ ಸಾಕ್ತಾ ಇದೆ. ಬಟ್ ಬಿಟ್ ಸಾಕೋದಕ್ಕಿಂತ ಕಟ್ಟಿ ಸಾಕಿದ್ರೆ ಮರಿ ಇನ್ನೂ ಚೆನ್ನಾಗ್ ಬರುತ್ತೆ, ಬಿಟ್ ಸಾಕಿದ್ರು ಚೆನ್ನಾಗ್ ಬರುತ್ತೆ.
ಬಿಟ್ಸ್
ಬಟ್ ಕೇರಿಂಗ್ ಜಾಸ್ತಿ ಕೊಡ್ಬೇಕಾಗುತ್ತೆ, ಬಿಟ್ ಸಾಕೋದ್ರಿಂದ ನೋಡ್ಕೊಬೇಕಾಗುತ್ತೆ, 24x7 ನೋಡ್ತಾನೆ ಇರ್ಬೇಕಾಗುತ್ತೆ. ಯಾಕಂದ್ರೆ ಹೊಡೆದಾಟ ಜಾಸ್ತಿ ಮಾಡ್ಬಿಡುತ್ತೆ. ಸಣ್ಣ ಮರಿಲು ಹೊಡೆದಾಟ ಮಾಡಲ್ಲ, ಆದ್ರೆ ದೊಡ್ಡವಾಗ್ತಾ ಆಗ್ತಾ ಹೊಡೆದಾಟ ಮಾಡುತ್ತೆ.
ಅಂದ್ರೆ ಅಕ್ಕ ನೀವು ಬ್ಯಾಚ್ ವೈಸ್ ಮಾಡ್ಕೊಂಡಿದ್ದೀರಾ ಕುರಿಗಳನ್ನ?
ಇಲ್ಲ ಸರ್, ಬ್ಯಾಚ್ ವೈಸ್ ಏನ್ ಮಾಡ್ಕೊಂಡಿಲ್ಲ. ಆ ಬ್ಯಾಚ್ ಈ ಬ್ಯಾಚ್ ಎರಡು ಒಂದೇ. ಬಟ್ ಅದು ಕಟ್ಟಿ ಸಾಕೋದ್ರಿಂದ ಆ ಮಟ್ಟ ಇರ್ತವೆ, ಬಿಟ್ಟಿ ಸಾಕೋದ್ರಿಂದ ಮರಿಗಳು ಒಂದ್ ಸುತ್ತ ಕಡಿಮೆ ಇಲ್ಲಿರ್ತವೆ ಸರ್.
ಓಕೆ ಅಕ್ಕ. ಮತ್ತೆ ಅವನ್ನ ಕಟ್ಟಿರೋದು ಯಾಕೆ, ಬಿಟ್ಟು ಹಾಕ್ಬೋದಿತ್ತಲ್ಲ?
ಅಂದ್ರೆ ಮರಿಗಳನ್ನ ಅಲ್ಲಿ ಜಾಗ ಇದೆ ಅಲ್ಲ ಸರ್, ಅದಕ್ಕೋಸ್ಕರ ನಾವ್ ಅದನ್ನ ಮರಿನ ಕಟ್ಟಿದೀವಿ. ಇಲ್ಲಿ ಸ್ವಲ್ಪ ಜಾಗ ಬಂದು ಸ್ವಲ್ಪ ಸ್ವಲ್ಪ ಕಡಿಮೆ ಇದೆ.
ಹ್ಮ್ ಹ್ಮ್
ಇಲ್ಲಿ ಕಟ್ಟಿದ್ರೆ ಎಷ್ಟ್ ಕಟ್ಬೋದು ಸರ್, ಒಂದ್ 15 ಮರಿ ಕಟ್ಬೋದು.
ಹ್ಮ್
ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಬಿಡ್ಬೇಕು ಅಂತೇಳಿ ನಾವು ಮರಿಗಳನ್ನ ಕಟ್ಟಿಲ್ಲ, ಹಂಗೆ ಕೂಡಾಕಿ ಸಾಕಿದೀವಿ ಸರ್.
ನಿಮ್ಗೆ ಒಂದು ಮರಿಗೆ ಇವಾಗ ನೀವು ಅಲ್ಲಿಂದ 10,000 ಕೊಟ್ಟು ತಗೊಂಡ್ಬಂದು ನೀವು ಮಾರೋಂಥ ಸ್ಟೇಜಿಗೆ ಎಷ್ಟು ಖರ್ಚಾಗಿರುತ್ತಕ್ಕ ಒಂದು ಮರಿಗೆ?
ಸರ್, ಈಗ ನಾವ್ 10,000 ಕೊಟ್ಟು, ಎಕ್ಸಾಂಪಲ್ ನಾವ್ 10,000 ಕೊಟ್ಟು ಮರಿ ತಗೊಂಬಂದ್ರೆ ಲಾಸ್ಟ್ ವರ್ಗು 6,000 ರೂಪಾಯಿ ತಿಂಡಿ ತಿನ್ನುತ್ತೆ ಸರ್. 6,000 ರೂಪಾಯಿ ತಿಂಡಿ ತಿಂದಾದ್ಮೇಲೆ ಆ ಮರಿನ ಒಳ್ಳೆ ಪ್ರಮಾಣದಲ್ಲಿ ಬೆಳೆಸಿರ್ಬೇಕು. ಬೆಳೆಸಿದಾಗ ಅದು ನೀವು ಮಾರ್ಕೆಟ್ ಏನ್ ರೈಟ್ ಮಾರ್ತೀರೋ ಅದ್ರ ಮೇಲೆ ನಿಮ್ಗೆ ಲಾಭ ಸಿಗುತ್ತೆ ಸರ್.
ನೀವು ಮಾರ್ಕೆಟಿಂಗ್ ಎಲ್ಲ ಹೇಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀರಾ ಅಕ್ಕ ಇಲ್ಲಿ?
ಮಾರ್ಕೆಟಿಂಗ್ ಬಂದು ಸರ್ ಎಲ್ಲ ಇಲ್ಲಿಗೆ ಈಗ ಗೊತ್ತಾಗಿದೆ ಅಲ್ವಾ ಸರ್, ಇಲ್ಲೊಂದು ಹಳ್ಳಿ ಇದೆ, ಇಲ್ಲೊಂದು ಮರಿ ಸಾಕ್ತಾರೆ ಅಂತ ಗೊತ್ತಿರೋದ್ರಿಂದ ಕೆಲವರು ಇಲ್ಲಿಗೆ ಹುಡುಕೊಂಡ್ ಬಂದು ಇಲ್ಲಿಂದಾನೇ ಮರಿ ತಗೊಂಡ್ ಹೋಗ್ತಾರೆ ಸರ್.
ಸೊ ನೀವು 6 ವರ್ಷದಿಂದ ಮಾಡ್ತಾ ಇದ್ದೀರಾ ಅಂತಂದ್ರೆ ಕೆಲವರು ಆಲ್ರೆಡಿ ಇರೋ ಕಸ್ಟಮರ್ಸ್ ಅವರೇ ಬರ್ತಾ ಇರ್ತಾರೆ.
ಕೆಲವೊಬ್ರಿಗೆ ಹಳೆ ಕಸ್ಟಮರ್ಸ್ ತುಂಬಾ ಚೆನ್ನಾಗಿದ್ದಾರೆ. ಆದ್ರಿಂದ ಅವರು ಇಲ್ಲೇ ಬಂದು ರೆಗ್ಯುಲರ್ ಆಗಿ ತಗೊಂಡ್ ಹೋಗ್ತಾರೆ ಸರ್. ಅದರಿಂದ ನಮ್ಗೇನ್ ಮಾರ್ಕೆಟಿಂಗ್ ಸಮಸ್ಯೆ ಆಗಲ್ಲ. ಮಾರ್ಕೆಟಿಂಗ್ ಸಮಸ್ಯೆ ಆದ್ರೂನು ಇಲ್ಲೇ ಲೋಕಲ್ ಸಂತೆಗಳು ಇರ್ತವೆ, ಲೋಕಲ್ ಸಂತೆಗಳಿಗೆ ಬಿಡ್ತೀವಿ ಸರ್.
ಸಂತೆಗಳಿಗೂ ಮತ್ತೆ ಈ ಬಂದು ಇಲ್ಲಿ ತಗೊಳ್ಳೋರ್ಗು ರೇಟ್ ಏನಾದ್ರು ಡಿಫ್ರೆನ್ಸ್ ಬರುತ್ತಾ?
ಹಾ ಸರ್, ಈಗ ನಾವು ಸಂತೆಯಲ್ಲಿ ನಿಂತು ಮಾರ್ತೀವಿ ಅಂತಂದ್ರೆ 2000 ರೂಪಾಯಿ ಜಾಸ್ತಿಗೆ ಹೋಗುತ್ತೆ. ಈಗ ಇಲ್ಲೇ ಬಂದ್ ತಗೊಂತಾರೆ ಅಂದ್ರೆ 1000 2000 ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಅಂದ್ರೆ ಈಗ ನಾವು ಶ್ರಮ ಪಟ್ಟಿ ಸಂತೆಲ್ ಮಾರ್ತೀನಿ ಅಂದ್ರೆ ಶ್ರಮ ಪಡ್ಬೇಕಾಗುತ್ತೆ. ಈಗ ಮನೆ ಹತ್ರ ಮಾರ್ತೀನಿ ಅಂದ್ರೆ ಯಾವ ಶ್ರಮನೂ ಇರಲ್ಲ. 1000 2000 ಕಡಿಮೆ ಆದ್ರೂ ಪರವಾಗಿಲ್ಲ, ನಾವ್ ಇಲ್ಲೇ ಮಾರ್ತೀವಿ ಸರ್. ಯಾಕಂದ್ರೆ ಅದನ್ನ ಇಲ್ಲಿಂದ ಸಾಗಿಸ್ಕೊಂಡ್ ಹೋಗ್ಬೇಕು. ಮತ್ತೆ ಅಲ್ಲಿ ಕೆಲವೊಂದ್ ಒಂದೊಂದ್ ಮರಿಗಳು ನಾವು ಹಿಡ್ಕೊಂಡ್ ನಿಂತ್ಕೋಬೇಕು, ಅವಕ್ಕೂ ಪೇಶನ್ಸ್ ಇರಲ್ಲ. ಅದ್ರಿಂದ ನಾವೇನ್ ಮಾಡ್ತೀವಿ, ನಾವ್ ಇಲ್ಲೇ ಮಾರಾಟ ಮಾಡ್ತೀವಿ ಸರ್.
ಓಕೆ.
ಇದು ನೆಲ್ಲೂರು ಜುಡುಪಿ, ಇದು ಆಂಧ್ರ ಇಂದ 2 ಪೀಸ್ ತರ್ಸಿರೋದು. ಈ ಸಲ ಏನಾದ್ರೂ ಇದಕ್ ಮಾರ್ಕೆಟಿಂಗ್ ಏನಾದ್ರು ಜಾಸ್ತಿ ಸಿಕ್ತು ಅಂದ್ರೆ ನೆಕ್ಸ್ಟ್ ಇದನ್ನ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಬೇಕು ಅಂತ ತಗೊಂಬಂದಿದೀವಿ. ಬಟ್ ಈ ಕಡೆ ಹೊಂದ್ಕೊಳ್ಳುತ್ತೆ, ಮತ್ತೆ ಮಟನ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ ಸರ್, ನೋಡ್ಬೇಕು.
ಅದಕ್ಕೂ ಇದಕ್ಕೂ ಏನಕ್ಕ ಡಿಫ್ರೆನ್ಸ್ ಇದೆ? ಡಿಫ್ರೆನ್ಸ್ ಏನಾಗಿರುತ್ತಾ?
ಸರ್. ಎಳಗಾಗೂ ಮತ್ತೆ ನೆಲ್ಲೂರು ಜುಡುಪಿಗೂ ಏನು ಡಿಫ್ರೆನ್ಸ್ ಇಲ್ಲ ಸರ್, ಎರಡು ಒಂದೇ ಲೆವೆಲ್ ಅಲ್ಲಿ ಬರ್ತಾ ಇದೆ ಸರ್. ಮತ್ತೆ ಯಾವ್ದು ಡಿಪೆಂಡ್ಸ್ ಇಲ್ಲ ನೋಡಿ, ಎಲ್ಲಾನು ಇದೇ ಸೈಜ್ ಮರಿನ ನಾವು ಬಿಟ್ಟಿದ್ದು
ನೀವು ಇವಾಗ ಎರಡು ಮರಿ ಏನು ರೇಟಿಗೆ ಕೊಟ್ಟು ತೊಗೊಂಬಂದ್ರಕ್ಕ?
ಸರ್. ನಾವ್ ಎರಡು ಮರಿ ನೆಲ್ಲೂರು ಜುಡುಪಿ ಬಂದು 7000 ರೂಪಾಯಿ ಕೊಟ್ಟು ತಗೊಂಬಂದಿದ್ವಿ ಸರ್ ಒಂದೊಂದ್ ಮರಿಗೆ.
ಓಕೆ ಓಕೆ ಅಕ್ಕ. ಅಂದರೆ ಇವಾಗ ನೀವು ಫಸ್ಟು ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೀರಾ ಇದನ್ನ.
ಹೌದು ಸರ್, ಟ್ರೈ ಮಾಡೋಣ. ಅಕಸ್ಮಾತ್ ಸಕ್ಸಸ್ ಆದ್ರೆ ಇನ್ನೊಂದ್ ಕಂಪಾರ್ಟ್ಮೆಂಟ್ ಮಾಡಿ ನೆಲ್ಲೂರು ಜುಡ್ಪಿನ ಬಿಡೋಣ ಅಂತ ನಮ್ಮ ಐಡಿಯಾ ಇದೆ ಸರ್.
ಇದು ಕೂಡ ಬಕ್ರೀದ್ ಬ್ಯಾಚ್
ಹೌದು ಸರ್, ಬಕ್ರೀದ್ ಬ್ಯಾಚೆ ಸರ್. ಸರ್, 2 ಬನ್ನೂರ್ ಇದೆ ಸರ್, ಬಕ್ರೀದ್ ಪರ್ಪಸ್ ಅಂತಾನೆ ತಗೊಂಬಂದಿರೋದು. ಯಾರಾದ್ರೂ ಫಾರ್ಮ್ ಅಲ್ಲಿ ಬಂದಾಗೆಲ್ಲ ಬನ್ನೂರ್ ಇದೆಯಾ ಅಂತೆಲ್ಲ ಕೇಳ್ತಿರ್ತಾರೆ, ಅದಕ್ಕೋಸ್ಕರ 2 ಮರಿ ವರ್ಷ ವರ್ಷನೂ ಸಾಕ್ತಿವಿ ಸರ್. ಇದ್ ಬಂದ್ ಹೌದು ಸರ್, 2 ಮರಿ ಇದ್ದೇ ಇರುತ್ತೆ.
ಪ್ರತಿ ವರ್ಷ ಸಾಕ್ತೀರಾ?
ಇದ್ ಬಂದು ಮಂಡ್ಯ ಮಳವಳ್ಳಿಯಿಂದ ತಗೊಂಬಂದಿರೋದು ಸರ್. ಈಗ ನಮ್ಮ ಹರೀಶ್ ಸರ್ ಕನಕ್ಪುರದಲ್ಲಿ ಫಾರ್ಮ್ ಮಾಡಿದ್ದಾರೆ, ಅವ್ರ ಹತ್ರನೂ ಒಳ್ಳೆ ಬ್ರೀಡ್ಗಳ ಮರಿಗಳು ಸಿಗುತ್ತೆ. ಯಾರಾದ್ರೂ ಬೇಕು ಅಂದ್ರೂ ಒಳ್ಳೊಳ್ಳೆ ಬನ್ನೂರ್ ಮರಿಗಳು ಕೊಡ್ತೀವಿ ಸರ್ ನಾವು.
ನೀವು ಅವ್ರ ಹತ್ರನೇ ತೊಗೊಂಬಂದ್ರಕ್ಕ?
ಹೌದು ಸರ್.
ಓಕೆ. ಏನು ರೇಟ್ ಕೊಟ್ಟು ತೊಗೊಂಬಂದ್ರಕ್ಕ?
ಸರ್, ನಾವು ಕೊಟ್ಟಿದ್ದು 10-10 ಸಾವಿರ ಕೊಟ್ಟಿದ್ವಿ ಸರ್.
ಅಂದರೆ ಎಷ್ಟು ತಿಂಗಳು ಮರಿ ಅಕ್ಕ ಅದು?
ನಾವು ತಗೊಂಬಂದಿದ್ದು ಒಂದ್ 4-5 ತಿಂಗಳು ಮರಿ ತಂದಿದ್ವಿ ಸರ್.
ಈಗ ಎಷ್ಟು ತಿಂಗಳಾಗಿದೆ ಅಕ್ಕ ಇದು?
ನಾವು ತಗೊಂಬಂದು 6-7 ತಿಂಗಳಾಗಿದೆ ಸರ್.
ಸೊ ಇದಕ್ಕೆ ಮೇವೇನಾದರೂ ಡಿಫ್ರೆನ್ಸ್ ಇರುತ್ತಾ ಅಕ್ಕ ಅದಕ್ಕೂ ಇದಕ್ಕೂ?
ಏನಿಲ್ಲ ಸರ್, ನಾವು ಎಳಗಕ್ಕೆ ಏನ್ ಕೊಡ್ತೀವೋ ಅದನ್ನ ಕೊಟ್ಟಿ ಸಾಕ್ತಿವಿ ಸರ್.
ಇದು ನಿಮಗೆ ಎಷ್ಟು ಕೆಜಿ ಬರ್ಬೋದಕ್ಕ ಬಕ್ರೀದ್ ಬ್ಯಾಚ್ ಅಷ್ಟು?
ಬಕ್ರೀದ್ವರ್ಗೂ ಬಂದು ಒಂದ್ 40 ಕೆಜಿ 45 ಕೆಜಿ ವರ್ಗೂ ಬರುತ್ತೆ ಸರ್.
ನೋಡಕ್ ತುಂಬಾ ಚೆನ್ನಾಗಿದೆ ಅಕ್ಕ, ಗುಂಡು ಗುಂಡಿಗೆ. ಫುಡ್ ಎಲ್ಲ ಏನು ಚೇಂಜಸ್ ಇಲ್ಲ?
ಏನು ಚೇಂಜಸ್ ಇಲ್ಲ ಸರ್, ಯಾವ್ದಕ್ಕೂ ನಾವು ಎಕ್ಸ್ಟ್ರಾ ಏನು ಕೊಡಲ್ಲ. ಎಳಗಾಗಿ ಏನ್ ಕೊಡ್ತೀವೋ ಅದನ್ನೇ ಕೊಡ್ತೀವಿ ಸರ್.
ಓಕೆ ಅಕ್ಕ. ಪ್ರತಿ ವರ್ಷ ಎರಡೆರಡು ಸಾಕ್ತೀರಾ?
ಹೌದು ಸರ್, ಪ್ರತಿ ವರ್ಷ ಎರಡೆರಡು ಇದ್ದೇ ಇರುತ್ತೆ ಸರ್.
ಓಕೆ ಸರ್. ಹಾಗಾದ್ರೆ ನೀವು ಇವಾಗ ನೀವು 10,000 ತಗೊಂಬಂದು ಒಂದು ವರ್ಷ ಹತ್ತತ್ರ ಸಾಕ್ತೀರಾ ಅಂದ್ರೆ ಇದು ಕೊಡ್ಬೇಕಾದ್ರೆ ಏನ್ ರೇಟು ಕೊಡ್ತಾ ಇದೀರಾ ಪ್ರತಿ ವರ್ಷ?
ಸರ್, ಇದು ಬಕ್ರೀದ್ ಟೈಮಲ್ಲಿ ಒಂದ್ 25,000ಕ್ಕೆ ಹೋದ್ರು ಹೋಗ್ಬೋದು ಒಂದ್ ಮರಿ, ಇಲ್ಲಾಂದ್ರೆ 30,000 ದಾಟ್ರು ದಾಟ್ಬೋದು ಸರ್, ಹೇಳೋದಿಕ್ ಬರಲ್ಲ. ಮಾರ್ಕೆಟ್ ಏನ್ ನಡೆಯುತ್ತೆ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ ಸರ್.
ಓಕೆ ಅಕ್ಕ, ನೀವು ಇವಾಗ ಸಂತೆಯಿಂದ ಮರಿಗಳನ್ನ ತಗೊಂಬಂದಿದ್ದೀನ ಹೇಗೆಲ್ಲ ಕೇರ್ ಮಾಡ್ತೀರಾ ಅಕ್ಕ?
ಸರ್, ನಾವು ಸಂತೆಯಿಂದ ಮರಿ ತಗೊಂಬಂದಿದ್ದಾಗ ಒಂದ್ ಕಂಪಾರ್ಟ್ಮೆಂಟ್ ಅಲ್ಲಿ ಹಾಕಿ ಕೂಡಾಕ್ತಿವಿ. ಮರಿ ತಂದಿದ ತಕ್ಷಣ ಯಾರು ನಾವು ಕಟ್ಟಾಕೋದಿಲ್ಲ. ಆ ಮರಿನ ಕಂಪಾರ್ಟ್ಮೆಂಟ್ ಅಲ್ಲಿ ಕೂಡಾಕ್ದಾಗ 3 ದಿನ ಅದನ್ನ ಅದ್ರ ಪಾಡಿಗೆ ಅದಿಲ್ದಾಗ ಬಿಡ್ತೀವಿ. ನೀರೊಂದು ಇಟ್ಟು ಬಿಡ್ತೀವಿ ಸರ್. ಅದು ಬಿಸಿನೀರ್ ಇಡ್ತೀವಿ, ಬಿಸಿನೀರ್ನ ತಣ್ಣಗ್ ಮಾಡಿ ಇಡ್ತೀವಿ ಸರ್. ಅದಕ್ಕೊಂದ್ ಸ್ವಲ್ಪ ಬೆಲ್ಲ ಹಾಕಿ ಇಡ್ತೀವಿ. ಒಂದ್ ಡೇ ಬೆಲ್ಲ ಹಾಕ್ತಿವಿ ಅಷ್ಟೇ, 2 ದಿನ ಮತ್ತೆ ಬೆಲ್ಲ ಹಾಕಲ್ಲ.
ನೀರ್ ಇಡ್ತೀವಿ ಸರ್. 3 ದಿನ ಆದ್ಮೇಲೆ ಆಮೇಲೆ 4ನೇ ದಿನ ಬಂದು ಅದಕ್ಕೆ PPR ಇಲ್ಲಾಂದ್ರೆ ನೆಗಡಿ ಆಗಿದ್ಯಾ, ಜ್ವರ ಬಂದಿದ್ಯಾ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿ ನಾವು ವ್ಯಾಕ್ಸಿನ್ ಮಾಡ್ತೀವಿ ಸರ್. ಆಮೇಲೆ ತಿರ್ಗಾ ಡಿವಾರ್ಮಿಂಗ್ ಮಾಡ್ತೀವಿ ಸರ್.
ಓಕೆ ಅಕ್ಕ, ನೀವು ಈ ಕೆಲವರು ಏನ್ ಮಾಡ್ತಾರೆ, ಈ ಕೋಳಿ ಫೀಡು ಅದೆಲ್ಲ ಕೊಡ್ತಾರೆ ಫುಡ್ಗೆ, ಮತ್ತೆ ವೆಯ್ಟ್ ಎಲ್ಲ ಚೆನ್ನಾಗಿ ಬರ್ಲಿ ಅಂತ. ನೀವು ಯಾವ ರೀತಿ ಏನಾದ್ರು ಫುಡ್ನ ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ಕೋಳಿ ಫೀಡ್ ಯಾವ್ದೇ ಕಾರಣಕ್ಕೂ ಕೊಡ್ಬೇಡಿ. ಬೈಲಾರ್ ಫಿನಿಶ್ ಸರ್, ಅದನ್ನ ಬೈಲಾರ್ ಫಿನಿಶ್ ಅಂತಾರೆ.
ಓಕೆ.
ಅದನ್ನ ಯಾವ್ದೇ ಕಾರಣಕ್ಕೂ ಈ ಮರಿಗಳಿಗೆ ಕೊಡೋದ್ರಿಂದ ನರ ವೀಕ್ನೆಸ್ ಕಾಯಿಲೆಗಳು ಬರುತ್ತೆ.
ಹ್ಮ್.
ನಾವು ಆಲ್ರೆಡಿ ಕೊಟ್ಟು ನೋಡಿದೀವಿ ಸರ್ ಅದನ್ನ. ಫಸ್ಟ್ನೇ ಬ್ಯಾಚ್ ಅಲ್ಲೇ ನಾವು ಕೊಟ್ಟು ಮರಿಗಳನ್ನ ಕಳ್ಕೊಂಡಿದೀವಿ. ಆದ್ರಿಂದ ನಾವು ಇದನ್ನ ಮರಿಗಳನ್ನ ಕಾಳು ಕಡ್ಡಿ ಅಂತೀವಲ್ಲ ಸರ್, ಅದನ್ನ ಕೊಟ್ಕೊಂಡೆ ಮರಿಗಳನ್ನ ಸಾಕ್ಬೇಕು ಹೊರತು ಗ್ರೋತ್ ಬರ್ಲಿ ಅಂತ ಬೈಲರ್ ಫಿನಿಶ್ ಕೊಡೋದ್ರಿಂದ ಮರಿಗಳನ್ನ ಬಂದು ಪಟ್ಟಂತ ನರ ವೀಕ್ನೆಸ್ ಆಗಿ ಕೆಳಗಡೆ ಬೀಳೋ ಸಾಧ್ಯತೆ ಇರುತ್ತೆ ಸರ್. ಅದರಿಂದ ಯಾರು ಬೈಲರ್ ಫಿನಿಶ್ ಕೊಡ್ಬೇಡಿ. ಇದನ್ನ ಚೆನ್ನಾಗ್ ಸಾಕೋದ್ರಿಂದ ಆರಾಮಾಗೆ ಬರುತ್ತೆ ಸರ್. ಏನ್ ಅಂತದೇನ್ ಅದನ್ನೇ ಕೊಡ್ಬೇಕು ಅನ್ನೋದೇನಿಲ್ಲ. ಹಂಗೇನ ಫೀಡ್ಸ್ ಕೊಡ್ಬೇಕು ಅಂದ್ರೆ ಕುರಿ ಫೀಡ್ಸೇ ಬರುತ್ತೆ ಸರ್, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು ಸರ್.
ಈಗ ಮರಿಗಳು ಆರೋಗ್ಯವಾಗಿರಕ್ಕೆ ಏನಾದ್ರು ನೀವು ಎಕ್ಸ್ಟ್ರಾ ಏನೇನೆಲ್ಲ ಮಾಡ್ತೀರಾ ಅಕ್ಕ?
ಸರ್ ಮರಿ ಆರೋಗ್ಯವಾಗಿರ್ಬೇಕು ಅಂದ್ರೆ ಜಾಸ್ತಿ ಹೊರಗಡೆಯಿಂದ ಯಾರಾದ್ರೂ ಬಂದ್ರೆ ಒಳಗಡೆ ಬಿಡಲ್ಲ. ಮತ್ತೆ ಕುರಿಗಳಿಗೆ ಒಳ್ಳೆ ನೀರ್ ಕೊಡ್ತೀವಿ ಸರ್. ಮತ್ತೆ ಯಾವಾಗ್ಲೂ ಬೋಸಿನ ಗುಡಿಸ್ತಾ ಇರ್ತೀವಿ ಸರ್. ದಿನಕ್ಕೆ 2 ಸಲಿನಾದ್ರೂ ನಾವು ಬೋಸಿ ಕ್ಲೀನ್ ಮಾಡ್ತಾ ಇರ್ತೀವಿ. ಅದು ತಿಂದ್ಬಿಟ್ಟಿದ್ ಮೇವುಗಳು ಏನು ತಿಂದ್ ಬಿಡೋ ತರ ನಾವ್ ಹಾಕೋದೇ ಇಲ್ಲ. ಅದನ್ನ ಏನ್ ಮಾಡ್ತೀವಿ ನಾವ್ ಅವಾಗ 2 ಸಲ ಕ್ಲೀನ್ ಮಾಡ್ತೀವಿ. ಆಮೇಲೆ ಒಳ್ಳೆ ನೀರ್ ಕೊಡ್ತೀವಿ. ಇಟ್ಟು ನೀರನ್ನೇ ಮತ್ತೆ ನಾವ್ ಇಡೋದಿಲ್ಲ. ಆ ತರ ಮಾಡೋದ್ರಿಂದ ಮರಿಗಳು ಆರೋಗ್ಯವಾಗಿರ್ತವೆ ಸರ್.
ಅಕ್ಕ, ಮತ್ತೆ ನೀವು ಸುಣ್ಣದ ನೀರ್ನ ಕೊಡ್ಬೇಕು ಅಂತ ಕೆಲವೊಂದ್ ಕಡೆ ಹೇಳಿದೀರಾ. ಸುಣ್ಣದ ನೀರ್ನ ಯಾವ ಪ್ರಮಾಣದಲ್ಲಿ ಕೊಡ್ಬೇಕಕ್ಕ?
ಸರ್ ಸುಣ್ಣದ ನೀರ್ ಬಂದ್ಬಿಟ್ಟು ಸರ್ ನಾವು ಫುಡ್ ಒಳಗಡೆ ಬೆರೆಸ್ತೀವಿ ಸರ್. ಅದು ಟೀ ಲೋಟ ಅಷ್ಟೇ ಸರ್ ಸುಣ್ಣದ ನೀರ್ನ ಬೆರೆಸೋದು.
ಓಕೆ.
ಸುಣ್ಣದ ನೀರು ಅಂದ್ರೆ ಸುಣ್ಣದ ತಿಳಿ ನೀರ್ನ ಬೆರೆಸ್ತೀವಿ. ಆಮೇಲೆ ಸುಣ್ಣನ ಬೆರೆಸ್ಬಿಟ್ಟಾರ, ಸುಣ್ಣನ ಬೆರೆಸ್ಬಾರ್ದು ಸರ್.
ಆ ಸುಣ್ಣ ಇವಾಗ ಗಟ್ಟಿ ಸುಣ್ಣ ಸಿಗುತ್ತಲ್ಲ ಸಂತೆಗಳಲ್ಲಿ,
ಅದನ್ನ ತಗೊಂಬಂದು ಅದನ್ನ ನೀರಲ್ಲಿ ಹಾಕಿ 48 ದಿವಸ ಅದನ್ನ ಬಿಟ್ಟು, 48 ದಿನ ಬಿಟ್ಟು ಅದನ್ನ ಒಂದೊಂದ್ ಲೋಟಾನೇ ಹಾಕೊಂತ ಬರ್ತೀವಿ ಸರ್.
ಓ 48 ದಿನ ಬಿಡ್ಬೇಕಾ?
ಫುಡ್ ಒಳಗಡೆನೆ ಬೆರೆಸಿ ಹಾಕ್ಬಿಡ್ತೀವಿ ಸರ್. ಸುಮ್ನೆ ಚುಮ್ಸೋ ತರ, ನೀರ್ ಚುಮ್ಸೋ ತರ ಚುಮ್ಸಿ ಅದನ್ನ ಹಾಕ್ತಿವಿ ಸರ್.
ಅಂದ್ರೆ ಒಂದ್ ಮರಿಗೆ ಒಂದ್ ಲೋಟ ತರ ಹಾಕ್ತೀರಾ?
ಇಲ್ಲ ಇಲ್ಲ, ಒಂದ್ ಮರಿಗೆ ಒಂದ್ ಲೋಟ ತರ ಹಾಕಲ್ಲ ಸರ್. ಈ ಕಂಪಾರ್ಟ್ಮೆಂಟ್ ಅಲ್ಲಿ ಬಂದು 22 ಮರಿ ಇದೆ, 22 ಮರಿಗೆ ಒಂದ್ ಲೋಟ ಹಾಕ್ತಿವಿ ಅಷ್ಟೇ ಸರ್.
ಓಕೆ ಓಕೆ ಅಕ್ಕ, ಅದು ಹಾಕೋದ್ರಿಂದ ಏನು ಯೂಸ್ ಆಗುತ್ತೆ?
ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ ಸರ್ ಅಷ್ಟೇ.
ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ.
ಕ್ಯಾಲ್ಸಿಯಂ ಜಾಸ್ತಿ ಬರುತ್ತೆ, ನ್ಯಾಚುರಲ್ ಕ್ಯಾಲ್ಸಿಯಂ. ಈಗ ದುಡ್ಡು ಕೊಟ್ಟು ಹೊರಗಡೆ ಟಾನಿಕ್ಗಳನ್ನ ತರೋದಕ್ಕೆ ಕಾಸ್ಟ್ಲಿ ಇರುತ್ತೆ. ಅದ್ರ ಬದಲು 20 ರೂಪಾಯಿ ಸುಣ್ಣ ಕೊಟ್ರೆ ಆರಾಮಾಗಿ ಇಡ್ಬೋದು ಅಂತ ಅಷ್ಟೇ ಸರ್.
ಮತ್ತೆ ಈ ಗೊಬ್ಬರ ಎಲ್ಲ ಎಷ್ಟು ದಿನಕ್ಕೆ ಒಂದ್ಸಲ ತೆಗಿತೀರಾ ಅಕ್ಕ?
ಸರ್ ಈ ಗೊಬ್ಬರ ಬಂದು ನಾವು ತಿಂಗಳಿಗೆ ಒಂದ್ಸಲಿ ಕ್ಲೀನ್ ಮಾಡ್ತೀವಿ. ನಾನು ನನ್ನ ಮಕ್ಳೇ ಕ್ಲೀನ್ ಮಾಡ್ತೀವಿ. ಇದುವರೆಗೂ ನಾವ್ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನಾವು ನಮ್ಮೇಲೆ ಡಿಪೆಂಡ್ ಆಗಿ ನಾವು ಮಾಡ್ತೀನಿ ಅನ್ನೋದಿದ್ರೆ ಮಾತ್ರ ಈ ಫೀಲ್ಡ್ ಬರ್ಬೇಕು ಸರ್. ಇನ್ ಲೇಬರ್ ಮೇಲೆ ಡಿಪೆಂಡ್ ಆಗ್ತೀನಿ ಮತ್ತೆ ಬೇರೆಯವ್ರು ಮಾಡ್ತಾರೆ, ನಾವು ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಖಂಡಿತ ಅದು ಸಾಧ್ಯ ಆಗಲ್ಲ. ನಾವು ಇಂಟ್ರೆಸ್ಟ್ ಪಟ್ಟು ನಾವು ಮಾಡೇ ಮಾಡ್ತೀವಿ ಅಂದ್ರೆ ಮಾತ್ರ ಇದ್ರಲ್ಲಿ ಸಕ್ಸಸ್ ಕಾಣಕ್ ಸಾಧ್ಯ.
ಇವತ್ವರೆಗೂ ನಾವ್ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ ಸರ್. 50 ಕುರಿ ನಾವು ಓನ್ ಆಗಿ ನಾವ್ ಒಬ್ರೇ ನೋಡ್ಕೊಂತೀವಿ. ಒಂದ್ ಕಸ ತೆಗಿಯೋದ್ರಿಂದ, ಮೈ ತೊಳೆಯೋದ್ರಿಂದ, ಒಂದ್ ಮೆಡಿಸನ್ ಹಾಕೋದ್ರಿಂದ, ಒಂದ್ ಫುಡ್ ಹಾಕೋದ್ರಿಂದ, ಒಂದ್ ಮೇವ್ ಕೊಡೋದ್ರಿಂದ ಪ್ರತಿಯೊಂದು ನಾವೇ ಸರ್ ನೋಡ್ಕೊಳ್ಳೋದು.
ಓಕೆ ಅಕ್ಕ. ಅಂದ್ರೆ ಈ ಗೊಬ್ಬರ ಎಲ್ಲ ನೀವೇ ಯೂಸ್ ಮಾಡ್ಕೋತೀರಕ್ಕ?
ಹೌದು ಸರ್, ನಾವೇ ಯೂಸ್ ಮಾಡ್ಕೋತೀವಿ.
ಹಸಿ ಹುಲ್ಲಿಗೆ ಯೂಸ್ ಮಾಡ್ಕೋತೀರಾ?
ಮತ್ತೆ ಯಾರಾದ್ರೂ ಕೇಳಿದ್ರು ಕೊಡ್ತೀವಿ ಸರ್.
ಓಕೆ ಅಕ್ಕ.
ಒಂದ್ ಲೋಡ್ ಬಂದು 6,000 ರೂಪಾಯಿ ಹೆಂಗ್ ಕೊಡ್ತಾ ಇರ್ತೀವಿ.
Tractor load.
Tractor load ಬಂದು ಸವಾರಿ ಲೋಡ್ ಕೊಡಲ್ಲ, ಮಾಮೂಲಿ ಲೋಡ್ 6,000 ರೂಪಾಯಿ ಹಿಂಗೆ ಇಲ್ಲೇ ಬಂದ್ ತಗೊಂಡ್ ಹೋಗ್ತಾರೆ.
ಹ್ಮ್.
ಅದೆಲ್ಲ ಬಂದು ರಾಗಿ ಹುಲ್ಲು ಉಳ್ಳಿ ಒಟ್ಟಿಗೆ ಸಮ ಆಗುತ್ತೆ. ನಾವಿನ್ ಎಕ್ಸ್ಟ್ರಾ ಏನ್ ಹಾಕ್ತಿವಿ, ಫೀಡ್ಸ್ ಒಂದ್ ಹಾಕ್ತಿವಿ.
ಒಟ್ಟಿನಲ್ಲಿ ಈ kuri sakanike ಆಸಕ್ತಿಯಿಂದ ಮಾಡ್ರೆ ಲಾಭ ಇದೆ ಅಂತ ಹೇಳ್ತೀರಾ?
ಆಸಕ್ತಿ ಬೇಕು ಸರ್, ಮತ್ತೆ ತಾಳ್ಮೆ ಬೇಕು, ಮತ್ತೆ ಪ್ರಾಣಿ ಮೇಲೆ ಪ್ರೀತಿ ಇರ್ಬೇಕು ಸರ್. ಇಷ್ಟಿದ್ರೆ ಖಂಡಿತ ಸಕ್ಸಸ್ ಖಂಡಿತ ಸಾಧ್ಯ ಸರ್.
ಪ್ರೀತಿ ಇರಬೇಕು. ಓಕೆ ಅಕ್ಕ. ಮೊದಲಲ್ಲಿ ನೀವು ಬೇರೆಯವ್ರಿಗೆ ಗೈಡ್ಲೈನ್ಸ್ ಕೂಡ ಕೊಡ್ತೀವಿ, ಅವ್ರಿಗೆ ಹೇಳ್ಕೊಡ್ತೀವಿ ಅಂತ ಹೇಳಿದ್ರಿ.
ಹಾ, ಹೌದು ಸರ್. ಹಾ ಸರ್, ಈಗ ನಮ್ ಫಾರ್ಮ್ ಇಂದ ಮರಿ ತಗೊಂಡ್ ಹೋಗ್ತಾರೆ, ಅದನ್ನ ಹೆಂಗ್ ನೋಡ್ಕೊಬೇಕು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ.
ಯಾವ ರೀತಿ ಗೈಡ್ಲೈನ್ಸ್ ಕೊಡ್ತೀರಾ ಅಕ್ಕ?
ಆದ್ರಿಂದ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅದ್ರ ಮರಿನ ಹೆಂಗ್ ಇಡ್ಬೇಕು, ಹೇಗ್ ಸಾಕ್ಬೇಕು ಅಂತ ನಾವ್ ಹೇಳ್ಕೊಡ್ತೀವಿ ಸರ್. ಅದನ್ನ ನಾವ್ ಹೇಳ್ಕೊಡೋದ್ರಿಂದ ಸಾಕೋದ್ರಿಂದ ಮರಿ ಚೆನ್ನಾಗ್ ಬರ್ತವೆ. ಈಗ ನಾವೊಂದ್ ಹೇಳೋದು ಅವ್ರೊಂದ್ ಮಾಡೋದು ಮಾಡ್ಬಾರ್ದು ಸರ್. ನಮ್ ಫಾರ್ಮಿನ ನಾವು ಕಡ್ಡಾಯವಾಗಿ ಹೇಳ್ತೀವಿ, ನಮ್ ಫಾರ್ಮಿನ ಮರಿ ಹೋಯ್ತು ಅಂದ್ರೆ ಕಡ್ಡಾಯವಾಗಿ ನಾವ್ ಹೇಳೋ ರೀತಿನೇ ಅದಕ್ಕೆ ಫುಡ್ ಹಾಕ್ಬೇಕು, ನಾವ್ ಹೇಳೋ ರೀತಿನೇ ಸಾಕ್ಬೇಕು ಅಂತ ನಾವ್ ಇದ್ ಮಾಡೇ ನಾವ್ ಮರಿ ಕೊಡೋದು ಸರ್. ನಾವ್ ಹಂಗೆ ಸುಮ್ನೆ ಮರಿ ಕೊಡಲ್ಲ ಸರ್.
ಅಂದ್ರೆ ಅವ್ರನ್ನ ಸಂತೆ ಕರ್ಕೊಂಡು ಹೋಗ್ತೀರಾ ಅಥವಾ ನೀವು ಸಂತೆಯಿಂದ ತಗೊಂಬಂದು ಮರಿ ತರ್ತೀರಾ?
ಸರ್, ಅವ್ರು ಸಂತೆಲ್ ಚೂಸ್ ಮಾಡಿದ್ರೆ ಸಂತೆಲ್ ಕೊಡ್ತೀವಿ, ಫಾರ್ಮ್ ಅಲ್ಲಿ ಚೂಸ್ ಮಾಡಿದ್ರೆ ಫಾರ್ಮ್ ಅಲ್ಲಿ ಆದ್ರೂ ಕೊಡಿಸ್ತೀವಿ. ಎಲ್ ಚೂಸ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದೆ ಸರ್. ಒಟ್ನಲ್ಲಿ ಅದಕ್ಕೆ ನಾವ್ ಏನ್ ಹೇಳ್ತೀವೋ ಅದನ್ನ ಮಾಡ್ಬೇಕು ಅಷ್ಟೇ ಸರ್. ಅದನ್ನ ಸುಮ್ನೆ ಆಮೇಲೆ ಅದಕ್ಕೆ ತಗೊಂಡ್ ಹೋಗೋದು, ಅದಕ್ಕೆ ಇನ್ಫೆಕ್ಷನ್ ಮಾಡೋದು, ಮರಿ ಸಾಯಿಸೋದು ಅದೆಲ್ಲ ಮಾಡ್ತಾರೆ. ಮಾಡೋದ್ರಿಂದ ನಾವೇನ್ ಮಾಡ್ತೀವಿ, ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳಿ ಮರಿ ಕೊಡ್ತೀವಿ ಸರ್.
ಇವಾಗ ಯಾರಾದ್ರೂ ಒಬ್ರು ಹೊಸದಾಗಿ ಈ ವಿಡಿಯೋ ನೋಡ್ಕೊಂಡು ನಿಮ್ಮನ್ನ ಸಂಪರ್ಕ ಮಾಡ್ಬೇಕು ಅಂತ ಹೇಳ್ತಾರೆ, ಮತ್ತೆ ನಿಮ್ಮ ಹತ್ರ ಮರಿಗಳನ್ನ ನಿಮ್ ಕಡೆಯಿಂದ ತಗೋಬೇಕು ಅಂತ ಹೇಳ್ತಾರೆ, ಅವ್ರಿಗೆ ಮೊದ್ಲಿಗೆ ಏನೆಲ್ಲ ರೂಲ್ಸ್ ಹೇಳ್ತೀರಾ?
ಸರ್, ಅವರು ಬಂದಿದ ತಕ್ಷಣ ನಾವ್ ಹೇಳೋದ್ ಒಂದೇ, ನಿಮ್ಮ ಹತ್ರ ಒಣಗಿರೋದು ಪದಾರ್ಥ ಏನಾದ್ರು ಇದೆಯಾ ಅಂತ ಕೇಳ್ತೀವಿ. ಆಮೇಲೆ ನೀವು ಮರಿ ತಗೊಂಡೋದ್ಮೇಲೆ ನಾವ್ ಹೇಳೋ ರೀತಿ ಸಾಕ್ತೀರಾ ಅಂತ ಕೇಳ್ತೀವಿ. ಅದೆಲ್ಲ ಕೇಳಿದ್ಮೇಲೆ ಅವ್ರು ಒಪ್ಕೊಂಡ್ರೆ ನಾವು ಮರಿ ಕೊಡಿಸ್ತೀವಿ, ಮತ್ತೆ ಮರಿನೂ ಕೊಡ್ತೀವಿ ಸರ್.
ಈಗ ಆಲ್ರೆಡಿ ಎಷ್ಟು ಜನ ಆ ಥರ ಮಾಡಿದ್ದೀರಾ ನಿಮ್ಮ ಹತ್ರ?
ಸರ್, ಆಲ್ ಓವರ್ ಕರ್ನಾಟಕ 1,000 ಮರಿ ಕೊಟ್ಟಿದೀವಿ ಸರ್.
ಓಕೆ, ಒಳ್ಳೆ ರೆಸ್ಪಾನ್ಸ್ ಇದೆಯಾ ಅಕ್ಕ? ಏನ್ ಹೇಳ್ತಿದ್ದಾರೆ ಅವರೆಲ್ಲ?
ಹೌದು ಸರ್, ಒಳ್ಳೆ ರೆಸ್ಪಾನ್ಸ್ ಇದೆ. ಕೆಲವೊಬ್ರು ಮಾಡಿದ್ದಾರೆ, ಕೆಲವೊಂದು ನಾ ಹೇಳ್ದೆ ರೀತಿನೂ ಮಾಡಿದ್ದಾರೆ ಸರ್.
ಏನ್ ತಪ್ಪಾಗ್ಬೋದಕ್ಕ ಹೆಚ್ಚಾಗಿ?
ಜಾಸ್ತಿ ತಗೊಂಡೋಗಿದ ತಕ್ಷಣ ಹಸಿಮೇವು ಕೊಡೋದೇ ತಪ್ಪು ಮಾಡ್ತಾರೆ.
ಓಕೆ.
ಮತ್ತೆ ತಗೊಂಡೋಗಿದ ತಕ್ಷಣ ದಪ್ಪ ಆಗ್ಬೇಕು ಅಂತಾನು ಆಸೆ ಪಡ್ತಾರೆ.
ಹ್ಮ್ ಹ್ಮ್.
ಆದ್ರೆ ತಗೊಂಡೋಗಿದ ತಕ್ಷಣ ದಪ್ಪನೂ ಆಗಲ್ಲ. ಅದು ಏನಾಗುತ್ತೆ ಅಂದ್ರೆ ಇನ್ಫೆಕ್ಷನ್ ಆಗ್ಬಿಟ್ಟು ಮರಿಗೆ ನಿಮೋನಿಯಾ ಅಟ್ಯಾಕ್ ಆಗಿ ಸಾಯೋ ಪ್ರಮಾಣ ಜಾಸ್ತಿ ಇರುತ್ತೆ. ಅದರಿಂದ ತಗೊಂಡೋಗಿದ ತಕ್ಷಣ 1 ತಿಂಗಳು ಬೇಕು ಸರ್. ಎಳಗ ಬಕ್ರೀದ್ ಮರಿಗಳು ನಮ್ಗೆ ಹೊಂದ್ಕೊಬೇಕು, ಸಣ್ಣ ಮರಿಗಳು ಅಂದ್ರೆ 1 ತಿಂಗಳು ಬೇಕು.
ಮತ್ತೆ ನೀವು ಸಂತೆಯಿಂದ ತಗೊಂಬಂದ್ ಬಂದ್ರು ಒಂದ್ ತಿಂಗಳು ಬೇಕಾಕ?
ಇಲ್ಲ ನಮ್ಗೆ ಹೊಂದ್ಕೋಬೇಕು ಅಂದ್ರೆ 1 ತಿಂಗಳು ಬೇಕು. ಇಲ್ಲ ನಾವು ಒಂದ್ ವಾರಕ್ಕೆನೆ ಆಚೆ ಕೊಡ್ತೀವಿ ಸರ್ ಅದನ್ನ. ಅಂದ್ರೆ ಅದಕ್ಕೆ ನಿಮೋನಿಯಾ ಇದೆಯಾ, ಜ್ವರ ಇದೆಯಾ, ಏನಿದೆ ಅಂತ ಪ್ರತಿಯೊಂದು ಚೆಕ್ ಮಾಡೇ ನಾವು ಆಚೆ ಕೊಡೋದು ಸರ್ ಮರಿಗಳನ್ನ.
ಹಾಗಾದ್ರೆ ಹೊಸ್ದಾಗಿ ಸಾಕೋರು ಎಷ್ಟು ಎಷ್ಟು ಮರಿಗಳಿಂದ ಶುರು ಮಾಡಿದ್ರೆ ಒಳ್ಳೇದು?
ಸರ್, ಹೊಸ್ದಾಗ್ ಸಾಕೋರ್ಗೆ ನಾವ್ ಹೇಳೋದ್ ಒಂದೇ ಮಾತು, ಫಸ್ಟ್ ಒಂದ್ 10-20ರಿಂದ ಸಾಕಿ, ಆಮೇಲೆ ಎರಡನೇ ಬ್ಯಾಚ್ ನೀವು 200 ಬಿಟ್ರು ನಡೆಯುತ್ತೆ. ಅದೇ ನೀವು ಹೊಸ್ದಾಗಿ ಫಸ್ಟ್ ಇಂದಾನೆ ನಾವು ಫಸ್ಟ್ನೇ ಬ್ಯಾಚೇ 200 ಬಿಡ್ಬೇಕು ಅಂದ್ರೆ ಅದು ಸುಳ್ಳಾಗುತ್ತೆ ಸರ್, ಅದಾಗೋದಿಲ್ಲ. ಫಸ್ಟ್ನೇ ಬ್ಯಾಚ್ ಇಂದಾನೆ ಒಂದ್ 10-20ರಿಂದ ಒಂದ್ 10 ತಿಂಗಳಲ್ಲಿ ಒಂದ್ 10 ತಿಂಗಳ ಎಕ್ಸ್ಪೀರಿಯನ್ಸ್ ತಗೊಂಡು ಆಮೇಲೆ ದೊಡ್ಡ ಪ್ರಮಾಣಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್, ಅಷ್ಟೇ.
ಓಕೆ ಅಕ್ಕ. ಅಕ್ಕ, ಮತ್ತೆ ಮರಿಗಳನ್ನ ನೀವು ಸಂತೆಯಿಂದ ನೀವೇ ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರ, ಹೇಗೆಲ್ಲ ಸೆಲೆಕ್ಟ್ ಮಾಡ್ತೀರಾ?
ಹೌದು ಸರ್.
ಏನು ಮುಖ್ಯವಾಗಿ ಏನು ನೋಡ್ತೀರಾ ನೀವು?
ಸರ್, ನಾವು ಮರಿನ ಹೈಟ್ ನೋಡ್ತೀವಿ, ಮತ್ತೆ ಲಾಟಲ್ಲಿ ನಾವು ಲಾಟ್ ಫುಲ್ ತಗೊಳಲ್ಲ ಸರ್. ಲಾಟಲ್ಲಿ 500 ಎಲ್ಲ 1000 ಜಾಸ್ತಿ ಆಗ್ಲಿ, ಲಾಟಲ್ಲಿ ಸೆಲೆಕ್ಷನ್ ವೈಸ್ ಕೇಳ್ತೀವಿ ಸರ್. ಸೆಲೆಕ್ಷನ್ ವೈಸ್ ಕೊಟ್ರೆ ಮಾತ್ರ ನಾವು ತಗೊಂತೀವಿ ಸರ್, ಇಲ್ಲಾಂದ್ರೆ ತಗೊಳಲ್ಲ. ಆಲ್ಮೋಸ್ಟ್ ಆಲ್ ನಾವು ತುಂಬಾ ವರ್ಷದಿಂದ ಹೋಗೋದ್ರಿಂದ ನಾವು ಯಾವ ಲಾಟಲ್ಲಿ ಸೆಲೆಕ್ಷನ್ ಕೇಳಿದ್ರು ತೆಕ್ಕೊಡ್ತಾರೆ ಸರ್ ಸಂತೆಗಳಲ್ಲಿ.
ಸೊ ಆ ಥರ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಮರಿಗಳು ಸ್ವಲ್ಪ ರೇಟು ಜಾಸ್ತಿ ಇರುತ್ತಲ್ಲ ಅಕ್ಕ?
ಹೌದು ಸರ್, ರೈಟ್ ಜಾಸ್ತಿ ಇರುತ್ತೆ ಅಂದ್ರೆ ಮರಿಗಳು ಆರೋಗ್ಯವಾಗಿ ಇರುತ್ತೆ, ಮತ್ತೆ ಬಕ್ರೀದಲ್ಲಿ ಒಳ್ಳೆ ರೈಟು ಸಿಗುತ್ತೆ ಸರ್. ಈಗ ಲಾಟ್ ಲಾಟ್ ತಗೊಳ್ಳೋದ್ರಿಂದನೂ ಅದರಲ್ಲಿ ಕೆಲವೊಂದು ಮರಿಗಳು ಕಲ್ಟು ಬಿದ್ದಿರುತ್ತೆ, ಒಂದು ಹ್ಯಾಂಡಿಕ್ಯಾಪ್ ಇರುತ್ತೆ, ಅದರಿಂದ ನಾವು ಅದನ್ನೆಲ್ಲ ಚೂಸ್ ಮಾಡಲ್ಲ ಸರ್.
ಓಕೆ ಅಕ್ಕ. ಮತ್ತೆ ಇನ್ ಮರಿಗಳು ಕೂಡ ನೀವು ಕ್ಲೀನ್ ಆಗಿದ್ದಾವೆ ಒಳಗಡೆ ಎಲ್ಲ ನಾನು ನೋಡಿದೆ. ನೀವು ಎಷ್ಟು ತಿಂಗ್ಳಿಗೆ ಒಂದ್ಸಲ ತೊಳಿತೀರಾ?
ಸರ್, ನಾವು ಮರಿಗಳನ್ನ ತಿಂಗಳಿಗೊಂದ್ಸಲಿ ಸ್ನಾನ ಮಾಡಿಸ್ತೀವಿ.
ಓಕೆ ಅಕ್ಕ. ನೀವೇ ಹಿಡ್ಕೊಂಡೆಲ್ಲ ಮಾಡ್ಬೋದಾ ಅಕ್ಕ?
ಹೌದು ಸರ್, ನಾವೇ ಸ್ನಾನ ಮಾಡಿಸ್ತೀವಿ.
ಯಾಕೆಂದ್ರೆ ಸ್ವಲ್ಪ ಎಲ್ಲ ರಾಶ್ ಥರ ಇರುತ್ತಲ್ಲ, ಅದಕ್ಕೆ ಸರ್.
ಏನಿಲ್ಲ ಸರ್, ನಾವು ಮರಿನ ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟು ಮರಿಗಳು ನಮ್ಗೆ ಒಲಿಯುತ್ತೆ ಸರ್.
ಓಕೆ,
ನಾವೆಷ್ಟು ಅವಕ್ಕೆ ನಾವು ಹೊಡಿಯೋದು ಬಡಿಯೋದು ಮಾಡ್ತೀವೋ ಅದು ರಿಪೀಟ್ ನಮಗೆ ಬರುತ್ತೆ ಸರ್. ಈಗ ನಾವು ಅದೆಷ್ಟು ಪ್ರೀತಿನ ನಾವು ಮೈ ಸವರಿ ಸವರಿ ನಿಂತ್ಕೊಂಡು ಕೂಗಿ ಮಾತಾಡ್ಸಿದ್ರೆ ಸಾಕು ಸರ್, ಮರಿಗಳು ನಿಂತ್ಕೊಳ್ಳುತ್ತೆ.
ಹೌದು ಹೌದು ಹೌದು. ಓಕೆ ಅಕ್ಕ. ಅಕ್ಕ, ನೀವು ಮಹಿಳೆ ಆಗಿದ್ದು ಕೂಡ ಇಷ್ಟೆಲ್ಲ ಕಷ್ಟಪಟ್ಟು, ಯಾಕೆಂದ್ರೆ ಈ ಕುರಿಗಳಂದ್ಮೇಲೆ ಎಲ್ಲ ರಾಶಿ ಇರುತ್ತೆ, ಇಷ್ಟೆಲ್ಲ ಕಷ್ಟಪಟ್ಟು ಮತ್ತೆ ಪ್ರೀತಿ ಕೂಡ ತೋರಿಸಿ ಈ ರೀತಿ ಎಲ್ಲ kuri sakanike ಮಾಡೋದಕ್ಕೆ ಏನ್ ಸ್ಫೂರ್ತಿ ಅಕ್ಕ ನಿಮ್ಗೆ?
ಸರ್, ಏನ್ ಸ್ಫೂರ್ತಿ ಅಂದ್ರೆ ಬಡತನ ಸರ್, ತುಂಬಾ ಬಡತನ. ಆಮೇಲೆ ಕೆಲವೊಂದು ಅವಮಾನಗಳನ್ನ ತುಂಬಾ ಸಲ ಸಹಿಸಿದೀನಿ. ಅದಕ್ಕೋಸ್ಕರ ನಾನ್ ಏನಂದ್ರೆ, ಅವ್ರು ನನ್ಗೆ ಯಾರು ಅವಮಾನ ಮಾಡಿದಾರೋ, ನಮ್ಮನ್ನ ಯಾರು ಕೇವಲವಾಗಿ ಕಂಡಿದಾರೋ ಅವ್ರ ಮುಂದೆ ನಾವು ಬೆಳೆದು ತೋರಿಸ್ಬೇಕು ಅಂತ ಅನ್ಕೊಂಡು ನಾನು ಪ್ರತಿ ಒಂದನ್ನು ನನ್ನ ಮನ್ಸಿಗೆ ತಗೊಂಡು ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ. ಅವತ್ತು ನನ್ಗೆ ಅವಮಾನ ಮಾಡಿದವರು, ಅವತ್ತು ನಮ್ಗೆ ಕೀಳಾಗಿ ಮಾತಾಡಿದವರು, ಇವತ್ತೆಲ್ಲರೂ ನಮ್ ಜೊತೆ ಚೆನ್ನಾಗಿದ್ದಾರೆ ಸರ್. ಯಾಕಂದ್ರೆ ಇವತ್ತಿನ ಪ್ರಪಂಚದಲ್ಲಿ ಬೇಕಿರೋದು ದುಡ್ಡು. ಅದೊಂದಕ್ಕೋಸ್ಕರ ಸರ್ ನಾವು ಬೇರೆಯವ್ರ ಹತ್ರ ಸ್ವಾಭಿಮಾನದಿಂದ, ನಾವು ಸ್ವಾಭಿಮಾನದಿಂದ ಬದುಕ್ಬೇಕು ಅನ್ನೋ ನನ್ನಲ್ಲಿರೋ ಹಠ ಸರ್ ಅದು.
ಓಕೆ.
ಮತ್ತೆ ನಾನು ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ಅಂದ್ರೆ ಹರೀಶ್ ಅಂತ ಮಂಡ್ಯದವರು ಸರ್. ಅವ್ರು ನನ್ಗೆ ಹೆಲ್ಪ್ ಮಾಡಿರ್ಲಿಲ್ಲ ಅಂದ್ರೆ ನಾವ್ ಇವತ್ತು ಈ ಮಟ್ಟಕ್ಕೆ ಬರಕ್ ಆಗ್ತಿರ್ಲಿಲ್ಲ ಸರ್. ಹೆಲ್ಪ್ ಅಂದ್ರೆ ಎಲ್ಲ ದುಡ್ಡು ಕಾಸು ಕೊಡ್ಬೇಕು ಅಂತಾನೆ ಏನಿಲ್ಲ, ಅವ್ರೊಂದ್ ಕೆಲವೊಂದು ಕುರಿ ಬಗ್ಗೆ ಗೈಡ್ ಲೈನ್ ಕೊಟ್ಟಿರೋದ್ರಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬರಕ್ ಸಾಧ್ಯ ಸರ್.
ಯಾವ ರೀತಿ ಎಲ್ಲ ಗೈಡ್ಲೈನ್ಸ್ ತಗೊಂಡ್ರಿ ಅಕ್ಕ?
ಅಂದ್ರೆ ಕುರಿನ ನೀವು ಹೆಂಗ್ ನೋಡ್ಕೋಬೇಕು, ಹೆಂಗ್ ಏನ್ ಹಾಕ್ಬೇಕು, ಏನ್ ತಿಂಡಿ ಕೊಡ್ಬೇಕು, ಇಂಥ ಟೈಮ್ಗೆ ಕೊಡ್ಬೇಕು, ತಿಂಡಿ ಏನ್ ಕೊಡ್ಬಾರ್ದು, ಪ್ರತಿಯೊಂದನು ಅವರು ಪಾಪ ಅವ್ರು ಒಂದ್ ಗೈಡ್ ಲೈನ್ ಕೊಟ್ಟಿರೋದ್ರಿಂದ ಇವತ್ತು ಹರೀಶ್ ಸರ್ ನಾನು ತುಂಬಾ ಧನ್ಯವಾದ ಹೇಳ್ತೀನಿ ಸರ್.
ಹೆಣ್ಮಗಳಾಗಿ ಇಷ್ಟೆಲ್ಲ ಮಾಡ್ತಾ ಇರೋದು ನೋಡೋಕೆ ತುಂಬಾನೇ ಖುಷಿ ಆಗತ್ತಕ್ಕ. ಮತ್ತೆ ನಾವು ತುಂಬಾ ದಿನದಿಂದ ಅನ್ಕೊಂಡಿದ್ದೆ ನಿಮ್ಮನ್ನ ಮೀಟ್ ಮಾಡಬೇಕು, ಅಟ್ಲೀಸ್ಟ್ ವಿಡಿಯೋ ಪರ್ಪಸ್ಗಲ್ಲ ಅಂದ್ರು ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ತುಂಬಾ ಹಳೆ ವಿಡಿಯೋ ನೋಡಿದಾಗೆ ನಾನು ಅನ್ಕೊಂಡಿದ್ದೆ. ನಿಮ್ಮನ್ನ ನೋಡಿ ಮತ್ತೆ ನಿಮ್ಮನ್ನ ಮರಿಗಳನ್ನ ನೋಡಿ ತುಂಬಾ ಖುಷಿ ಆಯ್ತು.
ಮತ್ತೆ ನನಗೆ ಕೆಲವರು ನಾನು ಇಲ್ಲಿ ಹೋಗ್ತಾ ಇದೀನಿ ಅಂತ ಹೇಳಿದಾಗ ಒಬ್ರು ಹೇಳಿದ್ರು, ನೀವು ಸಂತೆಗೆ ಹೋದ್ರೆ ಸಾಕು ತುಮಕೂರು ಅಕ್ಕ ಬಂದ್ರು, ತುಮಕೂರು ಅಕ್ಕ ಬಂದ್ರು ಅಂತ ಹೇಳ್ತಾರೆ ಅಂತ. ಅದನ್ನೆಲ್ಲ ಕೇಳಿ ತುಂಬಾ ಖುಷಿ ಆಯ್ತು. ಮತ್ತೆ ನಮ್ಮ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ತುಂಬಾ thanks ಅಕ್ಕ.
ನೀವು ಅಷ್ಟೇ ಸರ್, ದೂರದಿಂದ ಬಂದು ನಮ್ಮ ಇಂಟರ್ವ್ಯೂ ಮಾಡೋದ್ರಿಂದನೇ ಅಲ್ವಾ ಸರ್ ನಾವು ಈ ತರ ಕುರಿ ಸಾಕ್ತಿದೀವಿ ಅಂತ ನೂರಾರು ಜನಕ್ಕೆ ಗೊತ್ತಾಗೋದು. ಆದ್ರಿಂದ ನಿಮ್ಗೂ ತುಂಬಾ ಧನ್ಯವಾದಗಳು sir.
Thank you, thank you ಅಕ್ಕ.